ಮೀಡಿಯಾದವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೆಲ್ಲ ಹೇಳ್ಬಾರ್ದು
ಸರ್ ಒಂದ್ ಹೇಳ್ತೀನಿ
ಅಂಥದ್ದು ಹೆಂಗೆ
ಸೋಮು, ಇದು ತಪ್ಪಾಗುತ್ತೆ.
ಕೇಳಿ ಸರ್, ಸುಳ್ಳೆ ಸರ್, ಸುಳ್ಳೆ.
ಮೀಡಿಯಾದವ್ರು ಯಾವ ಏನು ಸುಳ್ಳು ಹೇಳ್ತಾ ಇದ್ದೀನೋ ಅಂದ್ರೆ ದರ್ಶನ್ ಅಲ್ಲಿ ಹೋಗಿಲ್ವಾ ಸರಿ, ಏನು ಬೇಡ ನೀವು
ಈಗ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ. ಈಗ ಮೀಡಿಯಾದವ್ರು ಸುಳ್ಳು ಅಂತ ಹೇಳಿದೆ ತಾನೆ, ಅದು ಕ್ಲಾರಿಟಿ ಕೊಡ್ತೀನಿ ರೀ.
ಕೊಡಿ.
ಪವಿತ್ರ ಗೌಡ ಯಾರು?
ಪವಿತ್ರ ಗೌಡ ದರ್ಶನ್ ಅವರ ಲವರು, ಎರಡನೇ ಹೆಂಡತಿ, ಏನಾದರೂ ಕರಿಬೋದು.
ಎರಡನೇ ಹೆಂಡತಿ ಅಂದ್ರಲ್ಲ, ದಾಖಲೆ ಕೊಡಿ. ನೀವು ಇಲ್ಲಿಂದ ಪರ್ಫೆಕ್ಟ್ ಆಗಿ ಮನೆಗೆ ಹೋಯ್ತೀರಾ. ಈಗ ದರ್ಶನ್ ಅವ್ರಿಗೆ ಸ್ಲಮ್ ಇಂದ ಹಿಡಿದು ಹೈಫೈ ರೇಂಜ್ವರೆಗೂ ಇರುವಂತ ಅಭಿಮಾನಿಗಳಿದ್ದಾರೆ.
ಯಾರನ್ನ ಹಾಳು ಮಾಡ್ಕೊಳ್ತಿದಾರೆ ಅಷ್ಟೇ. ಏನು ಮಾಡಿದ್ದಾರೆ ಇವತ್ತು?
ನಾನು ಕಟ್ಟೋನೆ, ನಾನು ರೌಡಿನೇ, ನೀನು ನನ್ನ ಜೊತೆಲಿ ಯಾಕೆ ಬರ್ತೀಯಾ?
ನಿಮ್ಮ ಅಪ್ಪ ನಿಮ್ಮಮ್ಮನ ಹೆಸರು ಯಾರು?
ನನ್ನ ಜೊತೆಲಿ ಯಾಕೆ ಬರ್ತೀಯಾ? ಗೊತ್ತು ತಾನೇ ನಿನಗೆ ನಾನು ಕೆಟ್ಟೋನು ಅಂತ.
ಏ ನಿನ್ ಯಾರು
ಕೇಸ್ ಮುಗಿಸ್ಕೊಂಡು ಆಚೆ ಬಂದಿರೋದು.
ಅಂದ್ವಿ, ಯಾರನ್ನ ತಪ್ಪು ಮಾಡಲಿಲ್ಲ, ಹೋಗಿದ್ದೀವಿ.
ನಾವು ತಪ್ಪು ಮಾಡಿದ್ವಾ ಅಲ್ವಾ?
ಹಾಂ,
ಇಷ್ಟೇ.
ಇದು ಹೆಂಗೆ? ನೀವು ಮಾತ್ರ ತಪ್ಪು ಮಾಡ್ತೀರಾ ಕೋರ್ಟ್ಗೆ ಹೋಗ್ಬೋದು, ದರ್ಶನ್ ಮಾತ್ರ ತಪ್ಪು ಮಾಡ್ಬಿಟ್ಟೇ ಹೋಗ್ಬೇಕಾ? ಅಣ್ಣವ್ರದ್ದು ಸಿನಿಮಾ ನೋಡಿಕೊಂಡು ಎಷ್ಟೋ ಜನ ಬೆಂಗಳೂರು ಬಿಟ್ಟು ಹಳ್ಳಿಗೆ ಹೋಗ್ಬಿಟ್ರು, ರೈತರಾಗಬೇಕು, ವ್ಯವಸಾಯ ಮಾಡೋಣ ಅಂತೇಳಿ. ದರ್ಶನ್ ಅವ್ರಿಗೂ ಎಷ್ಟೋ ಜನ ಫಾಲೋವರ್ಸ್ ಇದ್ದಾರೆ. ನಮ್ಮ ಬಾಸು ಕೊಲೆ ಮಾಡಿದ್ದಾರೆ, ನಾವು ಮಾಡೋಣ ಅಂತ ಕೊಲೆ ಮಾಡಲ್ಲ ಅಂತ ಏನು ಗ್ಯಾರಂಟಿ?
2024ರಲ್ಲಿ ಇದನ್ನ ಅವ್ರು ಅನುಭವಿಸ್ಲೇಬೇಕು ಅನ್ನೋದು ಅವ್ರ ಗ್ರಹಚಾರದಲ್ಲಿ ಇತ್ತು.
ಗ್ರಹಚಾರ ಇದೆ ಅಂಥೇಳಿ ನೀವು ಮುಳ್ಳಂತ ಗೊತ್ತಿದ್ದು ಮುಳ್ಳಿನ ಮೇಲೆ ಕಾಲಿಟ್ರೆ ಅದು ಚುಚ್ತೀರಾ ಇರುತ್ತಾ? ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕಾನೂನು ರೀತಿಯಿಂದ ಎಲ್ಲಾ ಥರನೂ ಶಿಕ್ಷೆ ಕೊಡ್ತಾ ಇದ್ದಾರಾ?
ಈಗ ಕೊಡಬೇಕು ಇವಾಗ ಅಟ್ಲೀಸ್ಟ್.
ಯಾಕೆ ಅದು ದರ್ಶನ್ ಕೇಸಲ್ಲಿ ಮಾತ್ರ?
ಮನುಷ್ಯ ಸತ್ತೋಗ್ಬಿಡ್ತಾನೆ ಹಂಗಂತ ಹೇಳಿ ನಾವೇನಂತ ಹೇಳ್ತೀವಿ ಹೇಳಿ? ನೋಡಿ, ಇನ್ನ ಆಯಾಸಿತ್ತು, ಆ ದೇವ್ರ ಕೊಲೆ ಅಂದ್ರೆ ಸಾಯಿಸ್ಬಿಟ್ಟ ನೋಡಿ, ಈ ತರ ಆಕ್ಸಿಡೆಂಟ್ ಆಗಿ ಸತ್ತೋದ, ಇದೊಂದು ರೀಸನ್ ಹೇಳ್ತೀವಿ.
ಅಂದ್ರೆ ಸೋಮು ಹೇಳ್ತಾ ಇರೋದು ದರ್ಶನ್ ಅವರು ದೇವರಾಗಿ ಸಾಯಿಸಿದ್ರು.
ಅವನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು, ಅವನ್ನ ಜೈಲ್ಗೆ ಕಟ್ಟಬೇಕು, ಅವನ ಮೇಲೆ ರೌಡಿ ಶೀಟ್ ಫಿಟ್ ಮಾಡಬೇಕು.
ದರ್ಶನ್ ಕೊಲೆ ಮಾಡಿದ್ರು ಅಂತಂದ್ರೆ ಜೈಲ್ಗೆ ಹೋಗ್ತಾರೆ, ಕೊಲೆ ಮಾಡಿದ್ರೆ ಹೆಂಗ್ರಿ ಹೋಗ್ತಾರೆ? ಅದನ್ನ ಏನ್ ಗ್ಯಾರಂಟಿ ಇದೆ?
ಪೊಲೀಸ್ ಹೆಂಗ್ರಿ ಕರ್ಕೊಂಡ್ರು? ಮತ್ತೆ ಪೊಲೀಸರು ಯಾರು ಬದುಕ್ಸ ಕರ್ಕೊಂಬರ್ರಿ ನೋಡೋಣ,
ಬದುಕಿಸಿ ಕರ್ಕೊ ಬರ್ಬೇಕಾ ದರ್ಶನ್?
ಯಾರು ಆಗ ಸಾರ್, ದೇವ್ರ ಕೈಯಲ್ಲೇ ಆಗಲ್ಲ ಸಾರ್.
ಕರ್ಕೊಂಬರ್ರಿ, ಸತ್ತಿನ ಬದುಕ್ಸ ಕರ್ಕೊಂಬರ್ರಿ. ಆಗಲ್ಲ ನಿಮ್ಮ ಕೈಲಿ? ಹಂಗಂದ್ರೆ ದುಡ್ಡು ಕೊಟ್ಬಿಟ್ರೆ ಆಗತ್ತಾ? ಒಬ್ಬ ಹಂಗಿರ ರೀ.
ನಾನು ಒಳ್ಳೆಯವನೇ, ಈಗ ನಾನು ದರ್ಶನ್, ನಾನು ಒಳ್ಳೆ, ನಾನು
ಹಾಂ, ಒಳ್ಳೆಯ ಜೊತೆ ಒಳ್ಳೆಯ ಸವಸನೆ ಮಾಡಬೇಕು.
ಸಾರ್, ಪರಿಸ್ಥಿತಿ ಮನುಷ್ಯನ ಕೆಟ್ಟ.
ನೋಡಿ ಸರ್, ನಾನು ಇವಾಗ ದರ್ಶನ್.
ಅವ್ರ ಮನೆ ಹತ್ರ ಹೋದಂಥ ಸಂದರ್ಭದಲ್ಲಿ ಏನೋ ಒಂದು ಕ್ಯಾಮ್ರಾಮನ್ಗೆ ಏನೋ ಒಂದು ಸಮಸ್ಯೆ ಆಯಿತು ಅಂತ ಬಂತು. ಆದರೂ ಕೂಡ ನೋಡಿ, ಇಂಥ ಒಂದು ವಿಚಾರದಲ್ಲೂ ಕೂಡ ಆಳ್ಗೊಂದು ಕಲ್ಲು ಅನ್ನೋ ರೀತಿಲಿ ಸುಮಾರು ಜನ ಆಗ್ತಾ ಇದ್ದಾರೆ. ನೀವು ಅದ್ರ ಬಗ್ಗೆ ಧ್ವನಿನೂ ಎತ್ತಿಲ್ಲ. ನಮ್ಮ ಕ್ಯಾಮ್ರಾಮನ್ಗೆ ಅವತ್ತು ನೀನು ಹಂಗೆ ಮಾಡ್ಬಿಟ್ಟೆ, ಇವತ್ತು ನೋಡಿ ನಿನ್ನ ಪರಿಸ್ಥಿತಿ ಹಿಂಗಾಯ್ತು ಅಂತ ನೀವು ಒಂದಿಲ್ಲ. ನೋಡಿ, ಇದೇ ದೊಡ್ಡ ಗುಣ ಅಂತ ಅನ್ನೋದು. ಕೋಪದ ಕೈಯಲ್ಲಿ ಬುದ್ಧಿ ಕೊಡೋ ಅಂಥವ್ರು 100ಕ್ಕೆ 90% ಇದ್ದಾರೆ.
ಆ ಮುಟ್ಟಾಳ ದರ್ಶನ ಅದ್ರಲ್ಲೊಬ್ಬ.
ಇಲ್ಲ ಅವೆಲ್ಲ ಸುಳ್ಳು ಸರ್, ಇಲ್ಲ ಅವೆಲ್ಲ ಸುಳ್ಳು ಸರ್. ಬೇರೆ ಮಾಧ್ಯಮಗಳು ಏನು ಸೃಷ್ಟಿ ಮಾಡ್ತಾ ಇದ್ದಾವೆ ಅಂಥ ಮಾಧ್ಯಮಗಳ ವಿಚಾರಗಳಿಗೆ ನಾವು ಎಳ್ಳಷ್ಟು ಕೂಡ ಬೆಲೆ ಕೊಡಲ್ಲ. ದರ್ಶನ್ ಅವರು ನಡ್ಕೊಂಬಂದಂತಹ ಎಲ್ಲ ವಿಚಾರಗಳು ಏನಾಯಿತು, ಒಂಥರ ಪಾಪದ ಕೊಡದಲ್ಲಿ ಶೇಖರಣೆ ಆಗುವಂಥ ರೀತಿಲಿ ಆಗಿ ಬಂದು ಕೊನೆ ಹಂತದಲ್ಲಿ ತುಳ್ಕೋ ಅಂಥ ಲೆವೆಲ್ ಬಂದಾಗ ಈ ಒಂದು ಕೊಲೆ ಘಟನೆ ಆಗಿದೆ. ಆದರೆ ಅವರಿರೋ ಲೆವೆಲ್ಗೆ ಈ ಕೃತ್ಯ ನಡೆಸಿರೋ ಅಂಥದ್ದು ತುಂಬ ಸಣ್ಣ, ಲೋ ಲೆವೆಲ್ಗಿಂತ ಇನ್ನೂ ಸಣ್ಣತನದ ಕೆಲಸ ಅವ್ರು ಮಾಡಿರೋ.
ಸೋಷಿಯಲ್ ಮೀಡಿಯಾ ಅಂತೀರಲ್ಲ, ಒಂದ್ ಹೇಳ್ತೀನಿ ಕೇಳಿ ಸರ್, ಸುಳ್ಳೆ ಸರ್, ಸುಳ್ಳೆ.
ಮೀಡಿಯಾದವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೆಲ್ಲ ಹೇಳ್ಬಾರ್ದು ಸೋಮು, ಇದು ತಪ್ಪಾಗುತ್ತೆ. ಮೀಡಿಯಾದವ್ರು ಯಾವ ಏನು ಸುಳ್ಳು ಹೇಳ್ತಾ ಇದ್ದೀವಿ ನಾವು ಅಂದ್ರೆ ದರ್ಶನ್ ಅಲ್ಲಿ ಹೋಗಿಲ್ವಾ ಸರ್?
ಈಗ ಒಂದ್ ನಿಮಿಷ ಇರಿ ಸರ್, ಸರ್ ಒಂದ್ ನಿಮಿಷ ಇರಿ.
ಏನು ಬೇಡ ನೀವು ಹಾಂ ಕೊಡಿ.
ಈಗ ಮೀಡಿಯಾದವ್ರು ಸುಳ್ಳು ಅಂತ ಹೇಳಿದೆ ತಾನೆ, ಅದು ಕ್ಲಾರಿಟಿ ಕೊಡ್ತೀನಿ ರೀ. ಪವಿತ್ರ ಗೌಡ ಯಾರು?
ಪವಿತ್ರ ಗೌಡ ದರ್ಶನ್ ಅವರ ಲವರು, ಇಟ್ಕೊಂಡಿರೋಳು, ಎರಡನೇ ಹೆಂಡತಿ, ಏನಾದರೂ ಕರಿಬೋದು,
ಎರಡನೇ ಹೆಂಡತಿ ಅಂದ್ರಲ್ಲ, ದಾಖಲೆ ಕೊಡಿ, ದಾಖಲೆ ಕೊಡಿ.
ಏನಾದರೂ ಹೇಳ್ಕೊಬೋದು ನೀವು ಅಂತ ಹೇಳಿದ್ ನಾನು.
ಇಲ್ಲ ನೋಡಿ ಸರ್, ಇದೇ ಮೀಡಿಯಾದವ್ರು ಸುಳ್ಳು ಹೇಳ್ತಾ ಇರೋದು.
ಹಾಂ ಸರಿ, ಈಗ
ಈಗ ನೋಡಿ, ವಿಜಯಲಕ್ಷ್ಮಿ ಅವರು ಯಾವ್ದೋ TV channel phone ಮಾಡಿದ್ರಂತೆ, ಏ ಯಾಕಪ್ಪ ನೀನು ಯಾವಾಗಲೂ ಅವ್ರನ್ನ ಹೆಂಡ್ತಿ ಹೆಂಡ್ತಿ ಅಂತ ಕರಿತೀಯಾ, ಅವ್ರು ಬಂದು ಅವ್ರ ಸ್ನೇಹಿತೆ ಅಂತ ಹೇಳಿದ್ದಾರೆ. ಹೆಂಡ್ತಿ ಅನ್ನೋದು ಪ್ರೂಫ್ ಇದ್ರೆ ಮೀಡಿಯಾದವ್ರು ಹೇಳ್ತಿರೋ ಸತ್ಯ ಅಂತ ನಂಬೋದು. ಪ್ರಾರಂಭದಲ್ಲೇ ಆ ಹುಡುಗಿನ ಇವ್ರ ಜೊತೆ ಹೆಂಡ್ತಿ ಅಂತ ಲಿಂಕ್ ಮಾಡಿದ್ಮೇಲೆ ಸುಳ್ಳ ಸತ್ಯನ ಮೀಡಿಯಾ ಹೇಳ್ತಾ ಇರೋದು. ಅದನ್ನ ನಾನು ಹೇಳ್ತಾ ಇರೋದು, ಮೀಡಿಯಾದವ್ರು ಸುಳ್ಳೇ ಹೇಳ್ತಾ ಇರೋದು ಅಂತ.
ಮೀಡಿಯಾದವರು ಸುಳ್ಳು ಹೇಳ್ತಾ ಇಲ್ಲ, ಮೀಡಿಯಾದವ್ರು ಕೆಲವೊಬ್ರು ಕೆಲವೊಂದು ಮಸಾಲೆಗಳು ಹಾಕ್ತಾರೆ, ಅದು ಬೇರೆ ವಿಚಾರ, ಅದು ನಾನು ಒಪ್ಕೊಳ್ತೀನಿ. ಬಟ್ ಎಲ್ಲ ಮೀಡಿಯಾದವರು ಸುಳ್ಳು ಅಂತ ಹೇಳೋದು ತಪ್ಪು ಸೋಮು. ನನ್ನ
ಅಲ್ಲ ಈಗ ನೋಡಿ ಸರ್, ಒಂದು ನಿಮಿಷ ರೀ.
ಆಯ್ತಪ್ಪ. ಈಗ ಸೋಮು
ಈಗ FIR ಕಾಪಿಲಿ ಏನಾದರೂ ಪವಿತ್ರ ಗೌಡ ಅವರು ದರ್ಶನ್ ಅವರ ಎರಡನೇ ಪತ್ರಿ ಅಂತ ಏನಾದರೂ ಉಲ್ಲೇಖ ಆಗಿದ್ರೆ ನಾನೇ ಒಪ್ಕೊಂತೀನಿ, ಹೌದಪ್ಪ ಮೀಡಿಯಾದವ್ರು ಸತ್ಯ ಹೇಳಿದ್ರು ಅಂತ.
ಮತ್ತೆ ಅವನು ಯಾರೋ ರೇಣುಕಾ ಪ್ರಸಾದ್ ಅವನು ಅವಳಿಗೆ ಮೆಸೇಜ್ ಮಾಡಿದ್ರೆ, ಇವನೇನು ರೇಣುಕಾ ಸ್ವಾಮಿ ಅವಳಿಗೆ ಮೆಸೇಜ್ ಮಾಡಿದ್ರೆ ಮತ್ತೆ ಇವನೇನಕ್ಕೆ ಎಂಟ್ರಿ ಅದ?
ರೇಣುಕಾಸ್ವಾಮಿ
ಇವನಿಗೆ ಏನಕ್ಕೆ ಬೇಕಾಗಿತ್ತು ಅದು?
ಸರ್ ಅಲ್ಲ, ಒಂದು ನಿಮಿಷ ಇರಿ. ಈ ಸ್ನೇಹಿತೆ ಸರ್, ದರ್ಶನ್ ಅವ್ರ ಸ್ನೇಹಿತೆ ಯಾರು ಅದನ್ನೇ ಹೇಳ್ತಾ ಇರೋದು.
ಇವನಿಗೆ ಏನಕ್ಕೆ ಬೇಕಾಗಿತ್ತು ಅದು? ಹಾಂ, ಕರೆದು ವಾರ್ ಮಾಡಲಿ ರೀ, ಕಾನೂನು ಕ್ರಮ ಕೈಗೊಳ್ಳಿರಿ, ಕಾನೂನು ಕ್ರಮ
ಅದರಲ್ಲಿ ಈಗ ಗ್ರಾಚಾರ ದರ್ಶನ್ ಲೈಫಲ್ಲಿ ಎಂಟ್ರಿ ಕೊಟ್ಟರು. ಎಂಟ್ರಿ ಕೊಟ್ಟಾದ್ಮೇಲೆ ರೀಸೆಂಟ್ಲಿ ಏನು ಒಂದು ಇಶ್ಯೂ ಆಗುತ್ತೆ, ಅದೇನೋ ಫೋಟೋ ಅಪ್ಲೋಡ್ ಮಾಡ್ಕೊಂಡ್ರು ಅನ್ನೋ ವಿಚಾರಕ್ಕೆ ವಿಜಯಲಕ್ಷ್ಮಿ ಅವ್ರಿಗೂ ಇವ್ರಿಗೂ ಏನೋ ಒಂದು ಇಶ್ಯೂ ಆಗುತ್ತೆ. ಆಗ್ಲೇ ದರ್ಶನ್ ಅವರು ಹೆಂಡತಿ ಮಾತನ್ನು ಕೇಳಿಕೊಂಡು ಅವರು ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಯಾಕೆಂದ್ರೆ ಯಾವುದೋ ಒಂದು ವೇದಿಕೆ ಮೇಲೆ ಅವರೇ ಮಾತಾಡ್ತಾರೆ, ಏ ಅವನಜ್ಜಿ ಅವಳು ಹಂಗೆ, ಇವನಜ್ಜಿ ಇವಳು ಹಿಂಗೆ, ನಾವು ಅವ್ರದ್ದೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಅನ್ನೋಂಥ ವ್ಯಕ್ತಿ ಅಲ್ವಾ?
ಇವತ್ತು ಇವಳು ಇರ್ತಾಳೆ, ನಾಳೆ ಇನ್ನೊಬ್ಳು ಇರ್ತಾಳೆ.
ಈ ರೀತಿ ಪದ ಬಳಕೆ ಹೇಳ್ದಂತಹ ವ್ಯಕ್ತಿ ಮತ್ತೆ ಆ ಎಮ್ಮನ್ ಸವಾಸ ಮಾಡಿ ಇವತ್ತು ಕೊಲೆಗಾರ ಆಗಿದ್ಯಾ ಅಂದಮೇಲೆ, ಅವತ್ತು ನೀನು ಹೆಂಡ್ತಿ ಹೇಳ್ದಂಥ ಸಂದರ್ಭದಲ್ಲೇ ನೀನು ಎಚ್ಚೆತ್ಕೊಂಡು ಈ ಎಮ್ಮನ್ನ ನೀನು ದೂರ ಇಟ್ಟಿದ್ದಿದ್ರೆ ಇವತ್ತು ನೀನು ಕೊಲೆಗಾರನೂ ಆಗ್ತಾ ಇರಲಿಲ್ಲ, ಇವತ್ತು ಈ ಪರಿಸ್ಥಿತಿನೂ ಬರ್ತಾ ಇರಲಿಲ್ಲ. ಎಲ್ಲೋ ಒಂದು ಕಡೆ ಈ ವ್ಯಕ್ತಿ ಅಂದರೆ ಏನು ದರ್ಶನ್ ಅವರಿದ್ದಾರೆ, ಅವರ ಒಂದು ಹಣ ಅವತ್ತಿಂದ ಇವತ್ತರೆಗೂ ಕಷ್ಟದಿಂದ ಮೇಲ್ ಬಂದು ಈಗ ಹಣ ಇರೋದ್ರಿಂದನೋ ಇಲ್ಲ ಅವರ ಒಂದು ವರ್ಚಸ್ಸು ಒಂದು ಲೆವೆಲ್ ಬೆಳೆದಿರೋದ್ರಿಂದನೋ ಆ ಒಂದು ಅಹಮ್ಮು ಆ ದಿಮಾಕು ಇದೆಲ್ಲವೂ ಕೂಡ ಈಗ ಅವ್ರಿಗೇನಾಗ್ಬಿಟ್ಟಿದೆ, ಅದನ್ನೆಲ್ಲ ಒಂಥರ ಮತಿಭ್ರಮಣೆ ಮಾಡಿ ಯಾರು ಏನು ಮಾಡ್ತಾರೋ ಮಾಡಲಿ ಅನ್ನೋ ರೀತಿಯಲ್ಲಿ ಮದ ಏರಿ ಬಂದು ಮಾಡಿರ್ಬೋದು.
ಅತಿಭ್ರಮಣೆ ಆಗಿ ಕೊಲೆ ಮಾಡುವಂಥ ರೀತಿಯಲ್ಲಿ ಮದ ಹೇರ್ಬಿಟ್ಟಿದೆ.
ಹಂಗಾಗಿ ಇದು ಗ್ರಾಚಾರ ಕೆಟ್ಟದು,
ಯಾಕಂದ್ರೆ ಒಬ್ಬ ವ್ಯಕ್ತಿ ಒಬ್ಬನ ಕೊಲೆ ಮಾಡ್ತೀನಿ ಅಂದಾಗ ಅರ್ಥ ಮಾಡ್ಕೋಬೇಕು, ಎಂಥ ಮೃಗ ಅಂತವನು
ಇಲ್ಲ, ನಾನು ಬಹಳ ಮುಖ್ಯವಾಗಿ ನಿಮ್ಮಿಬ್ಬರಿಗೂ ಕೇಳೋದೇನು ಗೊತ್ತಾ, ಕೊನೆ ಪ್ರಶ್ನೆ ಇದು ಏನು ಗೊತ್ತಾ, ಅಣ್ಣವ್ರದ್ದು ಸಿನಿಮಾ ನೋಡಿಕೊಂಡು ಎಷ್ಟೋ ಜನ ಬೆಂಗಳೂರು ಬಿಟ್ಟು ಹಳ್ಳಿಗೆ ಹೋಗ್ಬಿಟ್ರು, ರೈತರಾಗಬೇಕು, ವ್ಯವಸಾಯ ಮಾಡೋಣ ಅಂಥೇಳಿ. ಯಾಕಂದರೆ ಅದೊಂದು ಪ್ರೇರಣೆ, ಅಪ್ಪಾಜಿಯವ್ರು ಕೊಟ್ಟಿದ್ದಂಥ ಪ್ರೇರಣೆ. ಈಗ ಅದೇ ರೀತಿ ದರ್ಶನ್ ಅವ್ರಿಗೂ ಎಷ್ಟೋ ಜನ ಫಾಲೋವರ್ಸ್ ಇದ್ದಾರೆ. ನಮ್ಮ ಬಾಸು ಕೊಲೆ ಮಾಡಿದ್ದಾರೆ, ನಾವು ಮಾಡೋಣ ಅಂತ ಕೊಲೆ ಮಾಡಲ್ಲ ಅಂತ ಏನು ಗ್ಯಾರಂಟಿ?
ಮಾಡಲ್ಲ.
ಸಾಧ್ಯನೇ ಇಲ್ಲ ಸರ್.
ಮಾಡಿದ್ರೆ ಆ ಹುಡುಗರ ಜೀವನ ಏನು?
ಒಂದು ಹೇಳ್ತೀನಿ ಕೇಳಿ ಸರ್, ಈಗ ಯಾರೇ ಆಗಲಿ ಎಲ್ಲ ಕಾನೂನು ಗೊತ್ತಿದೆ. ಒಬ್ಬ ವ್ಯಕ್ತಿನ ಒಬ್ಬ ವ್ಯಕ್ತಿನ
ಅಲ್ಲ, ಅದ್ರಲ್ಲಿ ಎಷ್ಟೋ ಜನ ಮಾತಾಡ್ತಿದ್ದಾರೆ. ಅವ್ನು ಯಾರೋ ಹೇಳ್ತಾನೆ, ನಮ್ಮ ಬಾಸ್ ಎರಡು ಪೆಗ್ ಜಾಸ್ತಿ ಹೊಡೆದ್ಬಿಟ್ಟಿದ್ರೆ ಆಗ ಹಿಂಗೆ ಮಾಡಿರ್ಬೋದು ಅಂತ ಒಬ್ಬ ಅಂತಾನೆ. ಇನ್ನೊಬ್ಬ ಹೇಳ್ತಾನೆ, ನಮ್ಮ ಬಾಸ್ ನಮ್ಗೆ ಒಳ್ಳೇದು ಹೇಳ್ಕೊಟ್ಟಾರೆ, ಒಳ್ಳೇದು ಕಲೀಲಿ. ಇವತ್ತು ಯೂತ್ಸ್ ಏನಾಗಿದ್ದಾರೆ ಗೊತ್ತಾ, ಯೂತ್ಸ್ಗಳು ಒಂದು ಬೆಳೆಯೋಕ್ಕೊಂದು ದಾರಿ ಇದೆ, ಅವ್ರ ದಾರಿನ ಹಾಳು ಮಾಡ್ಕೊಳ್ತಿದ್ದಾರೆ ಅಷ್ಟೇ.
ಸರ್, ಈಗ ಒಂದು ಹೇಳ್ತೀನಿ ಕೇಳಿ ಸರ್, ದರ್ಶನ್ ಅವ್ರಿಗೆ ಸರ್ ಒಂದು ಹೇಳ್ತೀನಿ ಕೇಳಿ, ದರ್ಶನ್ ಅವ್ರಿಗೆ ಸ್ಲಮ್ಮಿಂದ ಹಿಡಿದು ಹೈಫೈ ರೇಂಜ್ವರೆಗೂ ಇರೋವಂಥ ಅಭಿಮಾನಿಗಳಿದ್ದಾರೆ. ಈಗ ಒಂದು ಲೆವೆಲಲ್ಲಿ ಇರೋ ಅಂಥವ್ರು, ಸಮಾಜ ಗೊತ್ತಿರೋರು, ವಿದ್ಯಾಭ್ಯಾಸ ಕಲ್ತಿರೋರು ಏನು ಮಾತಾಡಬೇಕೋ ಅದನ್ನು ಮಾತಾಡ್ತಾರೆ. ಕೆಲವರು ಅವಿದ್ಯಾವಂತರಿರ್ತಾರೆ, ಅವ್ರದ್ದೇ ಆದ ಲೋಕಲ್ಲು, ಅವ್ರದ್ದೇ ಆದ ಸಂಸ್ಕೃತಿಲಿ ಅವ್ರು ಬದುಕಿರ್ತಾರೆ, ಅವರು ಮಾತಾಡೋ ಶೈಲಿ ಹಂಗಿರ್ತದೆ, ಹಂಗಾಗಿ ಆ ಪದಗಳನ್ನ ಬಳಸ್ತಾರೆ. ಹಂಗಂತ ಹೇಳಿ ಏನೋ ಆತ ಒಂದು ಪದ ಬಳಸ್ತಾ ಅಂದಿಷ್ಟಕ್ಕನ ಅದನ್ನು ನಾವು ಹೈಲೈಟ್ ಮಾಡೋದು ತಪ್ಪು
ಇಲ್ಲ, ತಪ್ಪು ನೋಡ್ರಿ, ತಪ್ಪು ಸಂದೇಶಗಳು ಅವ್ರ ಅಭಿಮಾನಿಗಳೇ ಕೊಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇವಾಗ ನೀವು ಹೇಳಿದ್ರೆ ಒಳ್ಳೆಯವರವರೇ ಕೆಟ್ಟವ್ರು, ಒಳ್ಳೆಯವರು ಯೋಚನೆ ಮಾಡ್ತಿರೋದು ಅದೇ. ಆಯಿತು, ದರ್ಶನ್ನ ನಾವು ಒಂದು ಒಳ್ಳೆ ಹೀರೋ ಅಂದ್ಕೊಂಡಿದ್ದೀವಿ, ಅವ್ನು ಈ ಥರ ಮಾಡ್ತಿದ್ದಾನೆ, ಅವ್ನು ಕಾನೂನು ಇತ್ತು, ಕಾನೂನು ಕ್ರಮ ಹೋಗ್ಬೋದಾಗಿತ್ತು, ಕೋರ್ಟ್ ಇದೆ, ಕಚೇರಿ ಇದೆ, ಅವ್ನಿಗೆ ಏನು ಶಿಕ್ಷೆ ಕೊಡ್ಬೋದಾಗಿತ್ತು. ಅದು ಬಿಟ್ಟು ಒಂದು ಜೀವ ಅಂತ ಅವರು ಮಾತಾಡ್ಕೊತಾರೆ. ಸುಮ್ಮನೆ ಇಷ್ಟೇ ಯೋಚನೆ ಮಾಡಿ, ಪಾಪ ಆಕೆ ಜೀವನ ಏನು ಆಗಬಹುದು ಮುಂದೆ, ಅವಳ ಜೀವನ ಏನು?
ಸರ್. ನಾನು ಒಂದು ಹೇಳ್ತೀನಿ ಸರ್, ವಿಧಿ ಸರ್, ವಿಧಿ ಲಿಖಿತ ಸರ್ ಇದು.
ಆ ಮಗು ಒಂದು ಪ್ರಶ್ನೆ ಕೇಳಿದ್ಲು, ನನ್ನ ಮಗು ಅಪ್ಪ ಯಾರು?
ದರ್ಶನ್ ಈ ಏಜಲ್ಲಿ, ಈಗ ಅವ್ರಿಗೆ ಎಷ್ಟು ಏಜ್ ಇದೆ ಈ ಏಜಲ್ಲಿ, ಅದು ಈ ವರ್ಷ 2024ರಲ್ಲಿ ಇದನ್ನು ಅವ್ರು ಅನುಭವಿಸ್ಲೇಬೇಕು ಅನ್ನೋದು ಅವ್ರ ಗ್ರಹಚಾರದಲ್ಲಿ ಇತ್ತು ಅಂದಿದ್ರೆ ಸರ್, ಸರ್ ಸುಳ್ಳು ನೋಡಿ ಸರ್.
ಓ, ನೀವು ಜಾತಕ ಬರೀತೀರಾ? ದರ್ಶನ್ ಜಾತಕ ಬರೀತಿದ್ರ ನೀವು?
ಒಬ್ಬ ಮನುಷ್ಯನ ಜೀವನ ಅವನ ಗ್ರಹಚಾರದ ಮೇಲೇನೆ ನಡೆಯೋದು, ಅವನ ಗ್ರಹಗತಿಗಳ ಮೇಲೆ ಸರ್ ನಡೆಯೋದು ಅವನ ಜೀವನ.
ಗ್ರಹಚಾರ ಎಲ್ಲ ನಾವು ಪ್ರತಿಯೊಂದೂ ಅಷ್ಟೇ, ನಾವು ಏನು ಮಾಡ್ಕೊಳ್ತೀವೋ ಅದ್ರ ಮೇಲೆ ಆಗತ್ತೆ.
ಇಲ್ಲ, ಅವೆಲ್ಲ ಸುಳ್ಳು ಸರ್. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಗ್ರಹಚಾರನೇ ಅವನ್ನ ಒಂದು ಹಂತಕ್ಕೆ ತಗೊಂಡೋಗಿ ನಿಲ್ಸಕ್ಕೆ ಸಾಧ್ಯ.
ಇಲ್ಲ, ನನಗೆ ಗ್ರಹಚಾರ ಇದೆ ಅಂಥೇಳಿ ನೀವು ಮುಳ್ಳಂತ ಗೊತ್ತಿದ್ದು ಮುಳ್ಳಿನ ಮೇಲೆ ಕಾಲಿಟ್ಟರೆ ಅದು ಚುಚ್ತೀರಾ ಇರುತ್ತಾ?
ಹ್ಞೂ, ಯಾಕೆ ಕಾಲಿಟ್ರೆ ಚುಚ್ಚುತ್ತಂತ ಗೊತ್ತಿದೆ, ಯಾಕಿಟ್ರಿ
ಅದನ್ನೇ ಸರ್ ಇವಾಗ ಅದೇ ಕರ್ಮ ಅಂತ ಇರೋದು. ಈಗ ಕರ್ಮದ ಪ್ರತಿಫಲ ಅನುಭವಿಸ್ಲೇಬೇಕಾಗಿದೆ. ಅದನ್ನು ಕಾನೂನು ರೀತಿಯಲ್ಲಿ ಕಾನೂನು ಏನು ಹೇಳುತ್ತೆ ಅದಕ್ಕೆ ನಾವು ತಲೆಗೊಡ್ಬೋದೇ, ಅಂದರೆ ಆ ಒಂದು ವಿಚಾರದಲ್ಲಿ ಕೇಳಿಸ್ಕೊಂಡು ಅಂಥ ವಿಚಾರಕ್ಕೆ ತಲೆದೂಗ್ಬೋದೇ ಹೊರತು ಬೇರೆ ಮಾಧ್ಯಮಗಳು ಏನು ಸೃಷ್ಟಿ ಮಾಡ್ತಾ ಇದ್ದಾವೆ ಅಂಥ ಮಾಧ್ಯಮಗಳ ವಿಚಾರಗಳಿಗೆ ನಾವು ಎಳ್ಳಷ್ಟು ಕೂಡ ಬೆಲೆ ಕೊಡಲ್ಲ. ಇದು ನಮ್ಮ ಪ್ರಿನ್ಸಿಪಲ್ ಅಷ್ಟೇ.
ಆಯ್ತು,
ಅಂದ್ರೆ ನೀವು ಹೇಳ್ತೀರಾ ಮಾಧ್ಯಮ ಬರೀ ಸುಳ್ಳು ಹೇಳುತ್ತೆ ಸುಳ್ಳು ಹೇಳುತ್ತೆ ಅಂತಲೇ ಹೇಳ್ಕೊಂಬಂದ್ಬಿಟ್ಟಿದ್ದೀರ.
ಹೇಳಿ.
ಹಾಂ, ನೀವೇನಕ್ಕೆ ಮಾಧ್ಯಮ ಮೇಲೆ ಈಗ ಅಪಪ್ರಚಾರ ಆಗ್ತಿದ್ರ ಗೊತ್ತಾ?
ಹ್ಞೂ ಹ್ಞೂ
ಅದು ಒಬ್ಬ ಮಾಧ್ಯಮದವರ ಮುಂದೆನೇ ಹೇಳ್ತಾ ಇದೆ.
ದರ್ಶನ್ ಮಾಧ್ಯಮದವ್ರ ಮುಂದೆನೇ ಮಾಧ್ಯಮದವ್ರ ಬಗ್ಗೆ ಮಾತಾಡ್ತಿದ್ರ ಅಂದರೆ ನಾವು ಯೋಚನೆ ಮಾಡಬೇಕು.
ಹ್ಞೂ
ದರ್ಶನಿನ ಕೆಲವೊಂದು ವಿಚಾರಗಳನ್ನ ಪ್ರಮೋಟ್ ಮಾಡಲಿಲ್ಲ ಮಾಧ್ಯಮದವರು ಅಂತ ಹೇಳ್ಬಿಟ್ಟು ನೀವು ಮಾಧ್ಯಮದವರು ಇವತ್ತು ಅಪಪ್ರಚಾರ ಅಂತ ಹೇಳ್ತೀವಿ. ಇದೇ ಮಾಧ್ಯಮದಲ್ಲಿ ಒಂದು ಒಳ್ಳೆ ಸುದ್ದಿ ಬಂದಾಗ ಕರೆಕ್ಟ್ ಇವ್ರು ಕರೆಕ್ಟಾಗಿ ಮಾಡಿದಾರೆ ಅಂತ ಹೇಳ್ತೀರಾ? ಹಾಂ, ನೀವು ದರ್ಶನ್ ಅನ್ನೋದು ತಲೆಯಿಂದ ತೆಗೆದಾಕಿ ಒಬ್ಬ ಕೊಲೆ ಆಗಿದ್ದಾನೆ, ಒಂದು ಹೆಣ್ಣಿನ ಬಗ್ಗೆ ಯೋಚನೆ ಮಾಡೋಣ ಅನ್ನೋದು ನೀವು ಯೋಚನೆ ಮಾಡ್ಕೊಂಡು ಮಾತಾಡಿದ್ರೆ
ದರ್ಶನ್ ಅವ್ರಿಗೆ ಒಂದು ನಿಮಿಷ ಇರಿ ಸರ್. ಅಲ್ಲ ಅಲ್ಲ, ಒಂದು ನಿಮಿಷ ಇರಿ. ಅಲ್ಲ ಹೇಳ್ತೀನಿ ಕೇಳಿ
ಒಂದು ಯೋಚನೆ ಮಾಡಿ,
ಇವತ್ತು
ಸರ್, ಒಂದು ಹೇಳ್ತೀನಿ
ಒಂದು ಯೋಚನೆ
ಮಾಧ್ಯಮದ ಬಗ್ಗೆನೂ
ಕೇಳಿ.
ಮಾಡಿ, ನಾನೊಂದು ಹೇಳ ಇಬ್ಬರಿಗೂ
ಮಾತಾಡಲ್ಲ, ಏನಿಲ್ಲ.
ಹೆಣ್ಣಿನ ವಿಚಾರದಲ್ಲಿ ಹೇಳೋದಾದ್ರೆ ನಾವು ಯಾರು ಮಾತಾಡೋ ಅಂತ ರೈಟ್ಸೇ ಇಲ್ಲ. ಯಾಕೆ ಅಂದರೆ
ಒಂದು ವಿಷಯ ಹೇಳ. ದರ್ಶನ್ ಆಸ್ ಎ ನಟನಾಗಿ, ಒಬ್ಬ ಸ್ಟಾರ್ ಆಗಿ ಅವ್ರ ಹೆಂಡತಿಗೆ ಬೈದ ಬೈಗುಳ ಇರುತ್ತಲ್ಲ, ಯಾವ ನಟರು ಬೈದಿರಲ್ಲ.
ಹೌದು, ಅಷ್ಟು ವಲ್ಗರಾಗೆಲ್ಲ ಮಾತಾಡಿದ್ದಾನೆ.
ಒಂದು ದರ್ಶನ್ ಒಬ್ಬ ಸ್ಟಾರ್ ನಟನಾಗಿ ಮಾಧ್ಯಮದವ್ರಿಗೆ ಬೈದಂಥ ಬೈಗುಳ ಇದಲ್ಲ, ಅದು ಯಾವ ನಟನೂ ಬೈದಿಲ್ಲ. ದರ್ಶನ್ ಒಬ್ಬ ಸ್ಟಾರ್ ಆಗಿ ಕೊಲೆ ಮಾಡೋ ಹಂತದಲ್ಲಿ ಹೋಗಿ ಇದನ್ನು ಕೂಡ ಮಾಡಲು ನಾಡಿಲ್ಲ.
ಇಷ್ಟು ವರ್ಷಗಳಿಂದ ಯಾವ ನಟರು ಮಾಡಿದ್ರೆ ಹೇಳ್ರಿ, ಯಾವ ನಟ
ಯಾರು ಮಾಡಿದ್ದಾರೆ?
ಸರ್ ಈಗ ನೋಡಿ ಸರ್, ಅವ್ರ ಹೆಂಡ್ತಿಗೆ ಬೈದರು, ಅವ್ರ ಹೆಂಡ್ತಿಗೆ ಹೊಡೆದ್ರು, ಅದು ಅವ್ರ ವೈಯಕ್ತಿಕ ಜೀವನ.
ಮಾಡಿದ್ದಾರೆ?
ಈಗ ಯಾರು
ಆಯಿತು, ಮತ್ತು ಇವ್ರು ಯಾರು ಸೆಕೆಂಡು? ಇವ್ರ ವಿಚಾರದಲ್ಲಿ ಅಮಾಯಕನ ಜೀವ ಕಳೆದ್ರೆ ಅದಕ್ಕೇನು ಉತ್ತರ ಕೊಡ್ತೀರಾ ನಮಗೆ?
ಈಗ ಒಂದು ಸರ್, ದರ್ಶನ್ ಅವ್ರು ಹೇಳಿದ್ರ ಆ ಪವಿತ್ರ ಗೌಡ ಅನ್ನೋರು ನನ್ನ ಎರಡನೇ ಹೆಂಡ್ತಿ ಅಂತ ಎಲ್ಲರೂ ಹೇಳಿದಾರ?
ಅಮಾಯಕನ ಜೀವ ತೆಗೆದ್ರಲ್ಲ ಯಾರು? ನಾವೇನು ಹೇಳ್ತಿಲ್ಲಲ್ಲ, ನಾವೆಲ್ಲೂ ಹೆಂಡ್ತಿ ಅಂತ ಹೇಳ್ತಿಲ್ಲ, ಫ್ರೆಂಡ್ ಅಂತಲೇ ಆಗಿರಲಿ.
ಇಲ್ಲ. ಇವ್ರು ಹೇಳಿದ್ರಲ್ಲ, ಹಾಂ ಹಾಂ
ಆಯಿತು, ಒಂದು ಫ್ರೆಂಡ್ಗಿದೆ ಅನ್ಯಾಯ ಆಗಿದೆಯಲ್ಲ, ಕಾನೂನು ಮೊರೆ ಹೋಗ್ಲಿ ಸ್ವಾಮಿ. ಕೊಲೆ ಮಾಡೋಂಥದ್ದು ಏನಕ್ಕೆ ಕಾನೂನು ಮೊರೆ ಹೋಗ್ಲಿ, ಅನುಭವಿಸ್ಲಿ
ಅದನ್ನೇ ಸಾರ್ ಅದನ್ನೇ ಹೇಳೋದು, ಅವ್ರ ಟೈಮು, ಅವ್ರ ಗ್ರಹಚಾರ ಟೈಮ್
ಈಗ ನಾನು
ಅಂತ ನಾವು
ಸರಿ
ಯಾಕೆ ಹೆಂಡ್ತಿ
ಹೇಳ್ತಿದ್ದೀವಿ.
ಇಲ್ಲ
ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, 10 ವರ್ಷದಿಂದ ನಾವು ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದ್ದೀವಿ, ನಾವು ಜೊತೆಲಿ ಇದ್ದೀವಿ ಅಂತ ಪವಿತ್ರ ಗೌಡನೇ ಹೇಳಿರೋದು.
ಸರ್. ಈಗ ಆ ಎಮ್ಮ ಒಂದ್ ಸೈಡಲ್ಲಿ ಹೇಳಿರ್ಬೋದು, ಅದೇ ಮತ್ತೇನಾದ್ರು ದರ್ಶನ್ ಹೌದು ಪವಿತ್ರ ಗೌಡ ಹೇಳಿರೋದು ನಿಜ ಅಂತ ಏನಾದ್ರು ಹೇಳಿದಾರ? ಒಂದ್ ಸೈಡ್ ಯಾಕೆ ಸರ್ ತಗಂತೀರಾ
ಇಲ್ಲ, ನಾವು ಪವಿತ್ರ ಗೌಡ ಹೇಳಿದ್ದಕ್ಕೆ ದರ್ಶನ್ ಇಲ್ಲ, ಪವಿತ್ರ ಗೌಡ ಹೇಳಿದ್ರು, ಇಲ್ಲ ಪವಿತ್ರ ಗೌಡ ಹೇಳಿದ್ರು, ದರ್ಶನ್ ಅವ್ರದ್ದು ಫೋಟೋ ಅವರು ಹಗ್ ಮಾಡ್ತಾ ಇರೋದು, ಕಿಸ್ ಮಾಡ್ತಾ ಇರೋದೆಲ್ಲ ಹೊರಗಡೆ ಬಂದಾಗ ಮೇ ಬಿ ಇರ್ಬೋದೇನೋ, ಹೆಂಡ್ತಿನೇ ಇರ್ಬೋದೇನೋ, 10 ವರ್ಷದಿಂದ ಜೊತೆಲಿದ್ದೀವಿ ಅಂದಾಗ ಇರ್ಬೋದೇನೋ.
ಮತ್ತೆ ಇನ್ನೇನಕ್ಕೆ ಕೊಲೆ ಮಾಡ್ದ, ಇನ್ನೇನಕ್ಕೆ ಎತ್ತಾಕ್ಸ್ಕೊಂಬಂದ, ಇನ್ನೇನಕ್ಕೆ ದುಡ್ಡು ಕೊಡ್ತೀನಿ ಅಂದ ಅವನು.
ಆಮೇಲೆ ಅದ್ರಲ್ಲಿ ಬೇರೆ ಒಂದು ಆಡಿಯೋದಲ್ಲಿ ದರ್ಶನ್ ಹೇಳ್ತಾರೆ, ನಿನ್ನ ನಮ್ಮನ್ನು ಸಮಥಿಂಗ್ ಆ ಥರ ಪದ ಯೂಸ್ ಮಾಡಿಬಿಟ್ಟು ನಿನ್ನ ಹತ್ರ ಇರೋ ಮಗ ಒಬ್ಬನೇ ಸಾಕು, ಅವಳ ಜೊತೆಲಿ ಮಗ ಹುಡ್ಸ್ಕೋಬಾರ್ದು ಅಂತ ಇದ್ದೆ, ಇವತ್ತೇ ಹುಡ್ಸ್ಕೊಳ್ತೀನಿ ಅಂತ ಹೇಳಿದ್ರಪ್ಪ ದರ್ಶನ್.
ಸರ್? ಈಗ
ಅದಕ್ಕೇನು ಹೇಳ್ತೀರಿ?
ಅದನ್ನೇ ಸರ್ ಹೇಳೋದು, ಮನುಷ್ಯನಿಗೆ ಪಾಪದ ಕೊಡ ಅನ್ನೋದು ತುಂಬಬೇಕು ಅಂದಾಗ ಆ ಸಂದರ್ಭದಲ್ಲಿ ದರ್ಶನ್ ಅವರು ನಡ್ಕೊಂಬಂದಂತಹ ಎಲ್ಲ ವಿಚಾರಗಳು ಏನಾಯಿತು, ಒಂಥರ ಪಾಪದ ಕೊಡದಲ್ಲಿ ಶೇಖರಣೆ ಆಗುವಂಥ ರೀತಿಲಿ ಆಗಿ ಬಂದು ಕೊನೆ ಹಂತದಲ್ಲಿ ತುಳ್ಕೋ ಅಂತ ಲೆವೆಲ್ ಬಂದಾಗ ಈ ಒಂದು ಕೊಲೆ ಘಟನೆ ಆಗಿದೆ.
ಅವನು ಹೇಳೋನಲ್ಲ
ಈ ಒಂದು ಘಟನೆಯಿಂದ ಏನಾಗಿದೆ, ಆ ತುಂಬಿರೋ ಎಲ್ಲ ಪಾಪದ ವಿಚಾರಗಳು ಕೂಡ ಎಲ್ಲ ಮಿಕ್ಸೆಡ್ ಆಗಿ ಈಗ one by one one by one one by one ಅವ್ರಿಗೆ ಏಟ್ ಮೇಲೆ ಏಟ್ ಕೊಡ್ತಾ ಇದೆ. ಹಂಗಾಗಿ ನಾವು ಇದನ್ನೆಲ್ಲ ಮಾತಾಡ್ತಾ ಇದ್ದೀವಿ. ಎನಿವೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಕರ್ನಾಟಕದ ಜನತೆಗೆ ಪೊಲೀಸ್ ಇಲಾಖೆ ಏನು ದರ್ಶನ್ ಅವರ ವಿಚಾರದಲ್ಲಿ ಸ್ಟೇಟ್ಮೆಂಟ್ ತೊಗೊಂಡಿದೆ, ಆ ಸ್ಟೇಟ್ಮೆಂಟ್ನ ಆಧರಿಸಿ ಏನು FIR ಮಾಡಿದೆ, ಆ FIR ಕುರಿತು ಏನು ಚರ್ಚೆ ಆಗಬೇಕು ಅಷ್ಟನ್ನು ಮಾತ್ರ ದಯವಿಟ್ಟು ಮಾತಾಡಿ. ಅದು ಬಿಟ್ಟು ನೆಕ್ಸ್ಟು ಕೋರ್ಟ್ ಲೆವೆಲ್ಗೆ ಹೋದಾಗ, ಚಾರ್ಜ್ ಶೀಟ್ ಹಾಕಿ ಕೋರ್ಟ್ ಲೆವೆಲ್ಗೆ ಹೋದಾಗ ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಡುತ್ತೆ ಅದರ ಆಧಾರದ ಮೇಲೆ ನಾವು ಅವ್ರನ್ನ
ಸರ್, ಜಡ್ಜ್ಮೆಂಟ್ ಕಾಯಬೇಕಾದ್ರೆ ವರ್ಷಾನುಗಟ್ಲೆ ಕಾಯಬೇಕು. ಇವತ್ತೇನು ಪೊಲೀಸರು ಮಾಡ್ತಿದಾರಲ್ಲ, ಪೊಲೀಸರು ಮಾಡ್ಬೇಕಾದ್ರೆ ಕೆಲಸ ಇಷ್ಟೇ, ಅವನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು, ಅವನ್ನ ಜೈಲ್ಗಟ್ಟಬೇಕು, ಅವನ ಮೇಲೆ ರೌಡಿ ಶೀಟ್ ಫಿಟ್ ಮಾಡಬೇಕು, ಅವನನ್ನು ಈ ನಮ್ಮ ಕರ್ನಾಟಕ ಜನತೆ ತಿರಸ್ಕಾರ ಮಾಡಬೇಕು.
ದರ್ಶನ್ ಕೊಲೆ ಮಾಡಿದ್ರು ತಂದ್ರೆ ಜೈಲ್ಗೆ ಹೋಗ್ತಾರೆ, ಕೊಲೆ ಮಾಡಿದ್ರೆ ಹೆಂಗ್ರಿ ಹೋಗ್ತಾರೆ?
ಮತ್ತು ನಿನ್ನೆ ಪೊಲೀಸ್ ಹೆಂಗ್ರಿ ಕರ್ಕೊಂಡೋದ್ರು?
ಅದನ್ನ ಏನು ಗ್ಯಾರಂಟಿ ಇದೆ?
ಮತ್ತೆ ಪೊಲೀಸರು ಏನು ಕರ್ಕೊಂಡೋದ್ರು?
ಅದು ಕೊಡ್ತಿಲ್ಲ, ಸ್ಟೇಟ್ಮೆಂಟ್ ಎಲ್ಲೂ ಕೊಡ್ತಾ ಇಲ್ವಲ್ಲ, ಎಲ್ಲೇ ಹೇಳಿದ್ದಾರೆ ಸರ್?
ಕೊಡ್ತಾ ಯಾರು ಏನು ಕೊಡಬೇಕು? ಪಬ್ಲಿಕ್ಕಿಗೆ ಏನು ಕೊಡಬೇಕು? ತೊಗೊಂಡು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ, ತಡೀರಿ ಗೊತ್ತಾಗುತ್ತೆ.
ಅವ್ರ ಕರ್ತವ್ಯ ಸರ್, ಪಬ್ಲಿಕ್ಕು ಕೊಡಬೇಕಾಗಿರೋದೇ ಸ್ಟೇಟ್.
ಪೊಲೀಸರು ಅವ್ರ ಕರ್ತವ್ಯ ಮಾಡ್ತಿದ್ದಾರೆ, ಪಬ್ಲಿಕ್ಕಿಗೆಲ್ಲ ಪೊಲೀಸರು ಕೊಡಬೇಕಲ್ಲ, ಪೊಲೀಸ್ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ, ಕೊಡಲಿ ಕಾನೂನು ಕ್ರಮ ಕೈಗಳು.
ಈಗ ಬಿಡಿ ಕೊಡ್ಲಿ, ಈಗ ಒಂದು ಕಾನೂನು ಕೊಡ್ಲಿ ಬಿಡಿ.
ಮತ್ತೆ ಹೆಂಗೆ ಅಮಾಯಕನ್ ಜೀವನ ಹೆಂಗೆ ತೆಗೆದ್ರು?
ಈಗ ಕಾನೂನಲ್ಲಿ ಏನಾದ್ರು ಹೇಳಿದಾರಾ ಇದು ದರ್ಶನ್ ಕೊಲೆ ಮಾಡಿದ್ದಾರೆ ಅಂತ ಏನಾದ್ರು ಹೇಳಿದಾರಾ
ನಮಗೆ ಬೇಕಾ ಅಷ್ಟೇ, ಅಮಾಯಕನ್ ಜೀವನ ಹೆಂಗೆ ತೆಗೆದ್ರು ಯಾರು? ಅದನ್ನು ಕಾಯ್ಕಿನ್ನು 7 ವರ್ಷ ಬೇಕು, 7-8 ವರ್ಷ ಬೇಕು ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕೆ.
ಸರ್ ಒಬ್ಬ ಮನುಷ್ಯನ ಹೇಳ್ತೀನಿ ಕೇಳಿ ಸರ್, ಸರ್ ಒಬ್ಬ ಮನುಷ್ಯನ ತೀರ್ಪು
ಅಲ್ಲಷ್ಟೊತ್ತಿಗೆ ಜನಗಳು ಮರ್ತೇ ಹೋಗ್ಬಿಡ್ತಾರೆ. ನಾಳೆ ಇನ್ನೊಂದು ಕೇಸ್ ಬಂದರೆ ಜನಗಳು ಮರ್ತೇ ಹೋಗ್ಬಿಡ್ತಾರೆ ಇದನ್ನು.
ಈಗ ಮರ್ತೋಗಿರೋದಲ್ಲ, ನಾನು ಹೇಳ್ತೀನಿ.
ಬರಿಬೇಕು ಅಂದ್ರೆ
ದರ್ಶನ್ ಕೇಸ್ ಬಂದ್ಮೇಲೆ ಪ್ರಜ್ವಲ್ ಕೇಸು ಡಮಾರು, ನಿವೇದಿತಾ ಗೌಡದು, ಚಂದನ್ ಶೆಟ್ಟಿದ್ದು ಅದು ಮುಗ್ದೋಯ್ತು.
ಅದು ಮುಗಿದೋಯ್ತು. ಮತ್ತೆ ನಾಳೆ ಇನ್ನೊಂದು ಕೇಸ್ ಬರ್ತಿದ್ದೆ, ಮುಗ್ದೋಗುತ್ತೆ.
ಆಮೇಲೆ ಯುವರಾಜ್ ಕುಮಾರ್ದು ಅದು ಮುಗೀತು,
ಯುವರಾಜ್ ಅವ್ರದ್ದು
ನಾಳೆ ಇನ್ನೊಂದು ಬರ್ತಿದ್ದೆ, ಮುಚ್ಚೋಗುತ್ತೆ.
ಇದೆಲ್ಲ ಮುಗೀತು ಅಷ್ಟೇ.
ಮತ್ತೆ ಇನ್ನೊಂದು ಮತ್ತೆ ಪಬ್ಲಿಕ್ಕಿಗೆ ನ್ಯಾಯ ಸಿಕ್ಕಂತದ್ದು ಇನ್ನೇನು?
ಸರ್. ಈಗ ಸರ್ ಹೇಳ್ತೀನಿ ಕೇಳಿ ಸರ್, ಮನುಷ್ಯನ ಜೀವನನೇ ಹಂಗೆ, ಎಲ್ಲ ಎರಡೆರಡು ದಿನದ ಬದುಕು, 2 ದಿನ ಆದಮೇಲೆ ಹಳೇದು ಮರಿತಾ ಇರ್ತಾರೆ, ಹೊಸದು ಬರ್ತಾ ಇರ್ತದೆ
ಹಾಂ, ಅಂದರೆ ನೀವೇನು ಹೇಳ್ತೀರಾ, ನಮ್ಗೆ ಏನೇ ಆದರೂ ನಾವು ಅದನ್ನು ಅನುಭವಿಸ್ಕೊಂಡು ಸುಮ್ಮನೆ ಇರ್ಬೇಕಂತ ನೀವು ಹೇಳ್ತಿದ್ದೀರ ಅಷ್ಟೇ.
ಸರ್. ಏನೇ ಆದರೂ ಅನುಭವಿಸ್ಕೊಂಡಲ್ಲ ಸರ್.
ನಮ್ಗೆ ಏನೇ ಆದರೂ ಸಮಾಜಕ್ಕೆ ಏನಾದರೂ ಸುಮ್ಮನೆ ಇದ್ಬಿಡ್ಬೇಕು, ನೋಡ್ಕೊಂಡು ಅವ್ನ ಪರ ಒಳ್ಳೇದು ಅವ್ನ ಪರ ಕೆಟ್ಟದ್ದು ಮಾಡು ಬಿಟ್ಬಿಡ್ಬೇಕು ಅಂತ ಹೇಳ್ತಿದ್ದೀರಾ.
ಸರ್, ನಾನು ಅವನ್ನ ಬಿಟ್ಬಿಡಿ ಅಂತ ಹೇಳ್ತಿಲ್ಲ. ತಪ್ಪು ಮಾಡಿದ್ರೆ ಈಗ ಒಂದು ನಿಮಿಷ ರೀ, ತಪ್ಪು ಮಾಡಿದ್ರೆ ಪೊಲೀಸ್ ಇದೆ, ಕಾನೂನಿದೆ, ಮಾಡಿದ್ದಾರೆ.
ಹಾಂ, ಏನಾಗಬೇಕು ಮತ್ತು? ಏನಾಗಬೇಕು? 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 ಹಾಂ, ಮತ್ತು ಅದಕ್ಕೆ ಪೊಲೀಸರು ಕರ್ಕೊಂಡೋಗಿರೋದು ಯಾರು?
ನಾವು ತಪ್ಪು ಅಂತ ಹೇಳ್ತಿದ್ವಾ? ಈಗ ಪೊಲೀಸವರು ಅವನ್ನ ಅರೆಸ್ಟ್ ಮಾಡಿರೋದು ತಪ್ಪು ಅವ್ರ ಮೇಲೆ.
ಮತ್ತೆ ಯಾಕೆ ಅವ್ರ ಅಭಿಮಾನಿಗಳೆಲ್ಲ ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಪ್ರೊಟೆಸ್ಟ್ ಮಾಡೋವಂಥದ್ದು ಏನಿದೆ?
ಸರ್ ಒಂದು ಹೇಳ್ತೀನಿ ಕೇಳಿ ಸರ್, ಈಗ ಅವರೆಲ್ಲ ಇಷ್ಟು ದಿನದಿಂದ ಅವ್ರನ್ನ ಡಿ ಬಾಸು, ನನ್ನ ಆರಾಧ್ಯ ದೈವ, ಈ ಥರ ಅಚ್ಚೆ ಹಾಕ್ಸ್ಕೊಳ್ಳೋದು ಇದೆಲ್ಲ ಮಾಡಿದಾಗ ತನ್ನ ಒಬ್ಬ ಆ ರೀತಿಲಿರುವಂಥ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿದ್ದಾರೆ, ಜೈಲ್ಗೆ ಹಾಕಿದ್ದಾರೆ ಅಂದಾಗ ಅವರ ಒಂದು ಪ್ರೀತಿ ಅಭಿಮಾನನ ವ್ಯಕ್ತಪಡಿಸುವಂಥ ರೀತಿಲಿ ಅವ್ರು ಹೋಗಿರ್ಬೋದು.
ತನ್ನ ತಂದೆ ತಾಯಿ ಅಚ್ಚೆ ಹಾಕ್ಸ್ಕೊಳ್ಳಿ ರೀ. ಹಾಂ, ತನ್ನ ತಂದೆ ತಾಯಿನ ದೇವ್ರಂತ ಪೂಜೆ ಮಾಡಲಿ ಬಿಡ್ರಿ, ಬೇರೆಯವ್ರನ್ನೆಲ್ಲ.
ಅದನ್ನ ಬಿಟ್ಟು ಅವ್ರು ಯಾಕೆ ಹೋಗಿದ್ದಾರೆ, ಅವ್ರು ಹೋಗಿ ತಕ್ಷಣ ಏನು ಪೊಲೀಸರು ಎದುರ್ಕೊಂಡು ಬಿಟ್ಬಿಡ್ಬೇಕಾ? ಕಾನೂನು ಮುಂದೆ ಯಾರೂ ಏನು ದೊಡ್ಡವರಲ್ಲ. ಕಾನೂನಲ್ಲಿ ಏನಿದೆಯೋ ಅದನ್ನು ಆ ಕೆಲಸ ಪೊಲೀಸ್ ಇಲಾಖೆಯವ್ರು ಮಾಡಬೇಕು, ಮಾಡ್ತಾ ಇದ್ದಾರೆ. ಅಭಿಮಾನ ಇರೋದ್ರಿಂದ ಅಲ್ಲಿ ಹೋಗಿ ಅವ್ರ ಅಭಿಮಾನನ ವ್ಯಕ್ತಪಡಿಸ್ಕೊಂತಿದ್ದಾರೆ ಅಷ್ಟೇ. ಹಂಗಂತ ಹೇಳಿ ಪೊಲೀಸವ್ರು ಅಷ್ಟು ಚೆನ್ನಾಗಿ ಬಂದ್ಬಿಟ್ಟಿದ್ದಾರೆ ಅವ್ರ ಅಭಿಮಾನಿಗಳು ಅಂತ ಏನು ಎದುರ್ಕೊಂಡು ಏನಾದ್ರು ನಡಗ್ಬಿಟ್ಟಿದಾರಾ? ಇಲ್ವಲ್ಲ, ಪ್ರೋಸೆಸ್ ನಡೀತಾ ಇದೆ ಅಲ್ವಾ?
ಪೊಲೀಸರು ನಡಗ್ತಾರೆ, ಅವ್ರು ನಡಗ್ಸ್ ಕಳಿಸ್ತಾರೆ ಅಷ್ಟೇ.
ಪೊಲೀಸವ್ರು ಏನು
ಕೈಯಲ್ಲಿ ಆಟಿದೆ ನಡಗ್ಸ್
ಓಕೆ,
ಕೆಲಸ ಮಾಡಬೇಕು ಅದು ಮಾಡ್ತಾ
ಕಳಿಸ್ತಾರೆ.
ಫೈನಲ್ ಆಗಿ ಏನು ಹೇಳ್ತೀರಾ ಇಬ್ರು?
ಇದ್ದಾರೆ
ಇರಿ ಪ್ರದೀಪ್, ಅವ್ರ ವರ್ಷನ್ ಅವ್ರು ಹೇಳಿ, ನಿಮ್ಮ ವರ್ಷನ್ ಹೇಳಿ ಹೇಳಿ
ಸರ್. ಒಟ್ಟಾರೆ ನಾನು ಹೇಳೋದಿಷ್ಟೇ, ದರ್ಶನ್ ಅವರು ಕಾನೂನಾತ್ಮಕವಾಗಿ ಈ ಒಂದು ವಿಚಾರದಲ್ಲಿ ಕ್ರಮ ತಗೊಂಡು ಮುಂದುವರೆದಿದ್ದರೆ ನಿಜವಾಗ್ಲೂ ಜಿನ್ನಿಯನ್ ಪರ್ಸನ್ ಆಗಿರೋರು. ಆದರೆ ಅವರಿರೋ ಲೆವೆಲ್ಗೆ ಈ ಕೃತ್ಯ ನಡೆಸಿರುವಂಥದ್ದು ತುಂಬ ಸಣ್ಣ ಲೋ ಲೆವೆಲ್ಗಿಂತ ಇನ್ನೂ ಸಣ್ಣತನದ ಕೆಲಸ ಅವ್ರು ಮಾಡಿರೋದ್ರಿಂದ ಎಲ್ಲ ಒಂದು ಕಡೆ ಅವ್ರಿಗೆ ಆ ಪಾಪ ಪ್ರಜ್ಞೆ ಕಾಡುತ್ತೆ. ಕಾನೂನು ಕೋರ್ಟು ಅದೆಲ್ಲ ನಡೀಲಿ, ಆದರೆ ಮಾನವೀಯತೆ ದೃಷ್ಟಿಯಿಂದ ನಾನು ಹೇಳೋದಿಷ್ಟೇ, ಆ ದರ್ಶನ್ ಅವರು ಈ ಒಂದು ವಿಚಾರದಿಂದ ಹೊರಗಡೆ ಬಂದ ಮೇಲೆ ಆ ಕುಟುಂಬಕ್ಕೆ ದರ್ಶನ್ ಅವರು ಸಾಧ್ಯ ಆದಷ್ಟು ಪರಿಹಾರ ಅನ್ನೋದಕ್ಕಿಂತ ಅವ್ರ ಲೈಫ್ ಟೈಮ್ ಅವ್ರಿಗೆ ಏನಾದರೂ ಅನುಕೂಲತೆಗಳನ್ನ ಅವ್ರು ಮಾಡಿಕೊಡ್ಲೇಬೇಕು. ಆ ರೀತಿಯಲ್ಲಿ ಒಂದು ವ್ಯವಸ್ಥೆ ಕಾನೂನು ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ದರ್ಶನ್ ಅವರು ಮಾನವೀಯತೆ ದೃಷ್ಟಿಯಿಂದ ಮಾಡಲೇಬೇಕು ಅಂತ ನಾನು ಈ ವಿಚಾರದಲ್ಲಿ ಕೇಳೋದು ಇಷ್ಟಪಡ್ತೀನಿ.
ಪ್ರದೀಪ್.
ಈಗ ನನಗೆ ಬೇಕಾಗಿದ್ದು ಸೋಮು ಒಪ್ಕೊಳ್ಬೇಕಾಗಿತ್ತು. ಸೋಮಿಗೆ ಒಪ್ಕೊಂಡ್ರಲ್ಲ, ದರ್ಶನ್ ಆಚೆ ಬಂದಮೇಲೆ ಅದೇನಿದೆ ಅವ್ರ ಕುಟುಂಬಕ್ಕೆ ಮಾಡಬೇಕು ಅಂತ. ಈಗ ಸೋಮು ಒಪ್ಕೊಂಡ್ರು, ದರ್ಶನ್ ತಪ್ಪು ಮಾಡೋ ಸೋಮು ಒಪ್ಕೊಂಡ್ರು. ಈಗ ನಾವು ಹೇಳೋದಷ್ಟೇ, ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕು, ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು. ಇದು ನಮ್ಮ ಉದ್ದೇಶ. ಯಾಕೆ ಅಂತ ಹೇಳಿದ್ರೆ ಅವನು ಆಗ್ಬೇಕ್ರಿ, ಆಗಲೇಬೇಕ್ರಿ, ಶಿಕ್ಷೆ ಆಗಲೇಬೇಕು ಮನುಷ್ಯನಿಗೆ.
ಸರ್, ಶಿಕ್ಷೆ ಒಂದೇ ಪರಿಹಾರ ಅಲ್ಲ ಸರ್. ಶಿಕ್ಷೆ ನೋಡಿ ಸರ್, ಶಿಕ್ಷೆ ಅನ್ನೋದು ಮನುಷ್ಯ ಅಲ್ಲಲ್ಲ, ಶಿಕ್ಷೆ
ಒಬ್ಬ ಮನುಷ್ಯನಿಗೆ ಶಿಕ್ಷೆ ಆದ್ರೇ
ಸರಿ ಆಯಿತು, ಏನು ಶಿಕ್ಷೆ ಶಿಕ್ಷೆ ಓಕೆ, ಕೊಲೆ ಮಾಡಿರೋ ತಪ್ಪು.
ಹಾಂ
ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕಾನೂನು ರೀತಿಯಿಂದ ಎಲ್ಲ ಥರನೂ ಶಿಕ್ಷೆ ಕೊಡ್ತಾ ಇದ್ದಾರಾ?
ಈಗ ಕೊಡಬೇಕು ಇವಾಗ ಅಟ್ಲೀಸ್ಟ್ ಇದಾದರೂ ಕೊಡಬೇಕು ಇದನ್ನು.
ಈಗ ಯಾಕೆ ಅದು ದರ್ಶನ್ ಕೇಸಲ್ಲಿ ಮಾತ್ರ
ಯಾಕೆ ಅಂತ ಹೇಳಿದ್ರೆ ಅಮಾಯಕನ ಜೀವನ ತೆಗೆದ್ರೆ ಯಾವುದೋ ಒಂದು ಮೆಸೇಜ್ ಮಾಡೋದಕ್ಕೆ ಒಬ್ಬ ವ್ಯಕ್ತಿ ಕೊಲೆಯಾಗಿ ಹೋಗ್ತಾನೆ, ಒಬ್ಬ ವ್ಯಕ್ತಿನ ಕರ್ಕೊಂಬಂದು ಹೊಡೆದು ಬಿಡ್ತಾರೆ ಅಂದರೆ ಎಷ್ಟೋ ಜನ ಎಷ್ಟೋ ಜನಕ್ಕೆ ಏನೇನೋ ಮೆಸೇಜ್ಗಳು ಮಾಡ್ತಾರೆ. ಹಂಗಂತ ಅವ್ರ ಕತೆಗಳೇನೋ. ಇದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಸಾರಬೇಕಷ್ಟೇ ನಮ್ಮ ಉದ್ದೇಶ. ಮೆಸೇಜ್ ಮಾಡಿದ್ ಏನಂತ ಮೆಸೇಜ್ ಮಾಡಿದ್ದಾನೆ?
ಸರ್ ನೋಡಿ ಸರ್, ಶಿಕ್ಷೆ
ಈಗ ಎಷ್ಟೋ ಜನ ಹೇಳ್ಬಿಡ್ತಾರೆ, ಒಂದು ನಿಮಿಷ ಸರ್, ಈಗ ಎಷ್ಟೋ ಜನ ಹೇಳ್ತಾರೆ ಒಂದು ಬೇರೆ ಥರ ಮೆಸೇಜ್ ಕಳಿಸಿದ್ರು, ಇನ್ನು ಮರ್ಮಾಂಗದ ಫೋಟೋ ಕಳಿಸಿದ್ರು, ಯಾರೂ ನೋಡಲಿಲ್ಲ ಸ್ವಾಮಿ ಅದನ್ನು. ಅವಳು ಬ್ಲ್ಯಾಕ್ ಮಾಡ್ಬೋದಾಗಿತ್ತು, ಅವಳು ಬ್ಲ್ಯಾಕ್ ಮಾಡೋದು ಅವಳ ಕೆಲಸ ಇತ್ತು. ಅದು ಬಿಟ್ಬಿಟ್ಟು ಕರ್ಸಿ ಓಡಿಸಿ ಕೊಲೆ ಮಾಡಿಸಲ್ಲ, ಅದು ನಿಜವಾಗೂ ಅದನ್ನ ಎಲ್ಲರೂ ದ್ವೇಷ ಮಾಡೋಂಥ ವಿಚಾರನೇ.
ಏನೋ ಹೇಳಕ್ ಬರ್ತಿದ್ದಾರೆ ಕೇಳಿ.
ಹಾಂ, ಹೇಳ್ಬಿಡಿ.
ಅಲ್ಲ, ನಾನೇನು ಗೊತ್ತಾ ಹೇಳ್ತಾ ಇರೋದು, ಈಗ ಈ ಮನುಷ್ಯ ಸತ್ತೋಗ್ಬಿಡ್ತಾನೆ ಹಂಗಂತ ಹೇಳಿ ನಾವೇನಂತ ಹೇಳ್ತೀವಿ ಹೇಳಿ? ನೋಡಿ, ಇನ್ನೂ ಆಯಾಸಿತ್ತು, ಆ ದೇವ್ರ ಕೊಲೆ ಅಂದ್ರೆ ಸಾಯಿಸ್ಬಿಟ್ಟ ನೋಡಿ, ಈ ತರ ಆಕ್ಸಿಡೆಂಟ್ ಆಗಿ ಸತ್ತೋದ, ಇದೊಂದು ರೀಸನ್ ಹೇಳ್ತೀವಿ.
ಅಂದ್ರೆ ಸೋಮು ಹೇಳ್ತಾ ಇರೋದು ದರ್ಶನ್ ಅವರು ದೇವರಾಗಿ ಸಾಯಿಸಿದ್ರು ಅಂತ.
ಸರ್ ನೋಡಿ, ನೀವು ಮೀಡಿಯಾದವ್ರು ಮಾಡೋದೇ ಹಿಂಗೆ, ನಾವು ಹೇಳ್ತಿರೋ ಕಂಟೆಂಟೇ ಬೇರೆ, ನೀವು ತಗೊಂಡೋಗಿ ಟಚ್
ಏಯ್,
ಅಲ್ಲಲ್ಲ ಅಲ್ಲ ರೀ, ದೇವರು ಒಬ್ಬನಿಗೆ ಜನ್ಮ ಕೊಟ್ಟಿದ್ದಾನೆ, ಅವ್ನಿಗೆ ಇಷ್ಟು ವರ್ಷ ಇರಬೇಕಂತ ಇದ್ದಾನೆ, ಅದು ಅವನು ಬದುಕಿದ್ದಾನೆ, ಸಾಯ್ತಾನೆ.
ಮಾಡೋದೇ ಬೇರೆ
ಸಾಯಿಸೋದಿದ್ದೀರ ಅದನ್ನ ನಾವು ಕೇಳ್ತಿರೋದು ಇಲ್ಲಿ.
ಸರ್. ಅದನ್ನ ತಪ್ಪು ಅಂತಾನೆ ನಾವು ಹೇಳ್ತಾ ಇರೋದು ಸರ್.
ಇಲ್ಲಿ ದೇವರು ಬಂದು ಸಾಯಿಸಿಲ್ಲ, ಮನುಷ್ಯ ಸಾಯಿಸಿದ್ದು, ದೇವರೆಲ್ಲ ಸಾಯಿಸಿದ್ದು.
ಸರ್ ತಪ್ಪು ಹೆಂಗ್ ನಡೀತು ಅನ್ನೋದು ಇಂಪಾರ್ಟೆಂಟ್ ಅಲ್ವಾ?
ಹಂಗಾರೆ ದೇವರ ದರ್ಶನ ರೂಪದಲ್ಲಿ ಕಳಿಸ್ಬಿಟ್ಟು ಅವನ್ನ ಸಾಯಿಸ್ಬಿಟ್ಟವನ?
ಹಂಗಲ್ಲ ಸರ್, ನಾನು ಹೇಳ್ತಾ ಇರೋದು, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ.
ಈಗ ನೀವು ಹೇಳ್ತಾರ ಅದೇ ಇವಾಗ.
ಈಗ ಇವನು ಮೆಸೇಜ್, ಈಗ ಅವ್ರು ಯಾರೋ ಪವಿತ್ರ ಗೌಡ ಅನ್ನೋರಿಗೆ ಆ ರೀತಿ ಆ ಥರ ಮರ್ಮಾಂಗದ ಫೋಟೋ ಕಳಿಸಿರೋದು, ಆ ಥರ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಇದನ್ನ ಮಾಡಿಲ್ಲ ಅಂದಿದ್ರೆ ಈ ಪ್ರಕರಣ ಏನಾಗ್ತಿತ್ತು?
ಹಾಂ, ಏನಾಗಿದೆ ಗೊತ್ತಾವ್ರೆ, ಸೋಮು ಹೇಳ್ತಿರೋದು ಯಮಧರ್ಮರಾಯ ಅವನಿಗೆ ರೇಣುಕನ್ ಮೈಯಲ್ಲಿ ಬಂದ್ಬಿಟ್ಟವನೆ, ನೀನು ಈ ಥರ ಎಲ್ಲ ಮೆಸೇಜ್ ಕಳಿಸ್ಬಿಡೋ, ನಾನು ನಿನ್ನ ಕರ್ಕೊಂಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟವನೆ.
ಬರ್ತಾನೆ ಇರ್ಲಿಲ್ವಲ್ಲ ಆಚೆಗೆ.
ನೀವು ಹೇಳೋ ಲೆಕ್ಕ ನೋಡಿದ್ರೆ ಹಾಂ ಗ್ರಹಚಾರ, ಇವನ್ ಗ್ರಹಚಾರ, ಇವಂದು ಗ್ರಹಚಾರ, ಅದಕ್ಕೆ ಮುದ್ದೆ ಮುರಿಯಕ್ಕೆ ಹೋಗ್ತಾವನೆ.
ಇದ್ರು ಇರ್ಬೋದು ಅವ್ನ ಗ್ರಾಚಾರ. ನೋಡಿ ಸರ್, ಆಯಿತು, ಎನಿವೇ ಆಗಿದೆ ಸರ್. ನೋಡಿ v2 ಸೂರ್ಯ ಅವರೇ, ನಾವು ಕೇಳ್ಕೊಳ್ಳೋದಿಷ್ಟೇ, ಒಂದು 12ರಿಂದ 13 ಜನ A2, A3, A4, A3 ಈ ರೀತಿಯಲ್ಲಿ
17 ಜನ, ನೀವು ದರ್ಶನ್ ಪರ ಮಾತಾಡ್ತಾರೆ, 17 ಜನ, ಅದರಲ್ಲಿ 4 ಜನ ಕದ್ದು ಓಡೋಗಿದ್ದಾರೆ, ಈಗ 13 ಜನ ಸಿಗಾಕೊಂಡಿರೋದು.
ಆಯಿತು ಸರ್. 17 ಜನದಲ್ಲಿ ಕೆಲವರು ಅವ್ರ ಮನೆಯವ್ರುಗಳು ಮಾತಾಡಿರುವಂಥ ವಿಚಾರವನ್ನು ನೋಡಿದ್ದೀವಿ. ಪಾಪ ಅಂದರೆ ಅವತ್ತು ದುಡಿದು ಅವತ್ತು ತಿನ್ನುವಂಥ ವರ್ಗದವರು ಕೂಡ ಇದರಲ್ಲಿ ಕೇಸ್ಗಳು ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ ಈ ಕೇಸಲ್ಲಿ.
ಯಾವ್ದ್ರಲ್ಲಿ ಇದ್ರಲ್ಲ, ಅವರು ದುಡ್ಡಿನ ಆಸೆಗೆ ಬಂದಿರೋರು. ದರ್ಶನ್ ಜೊತೆ ಇದಾರಲ್ಲ ಅಷ್ಟು ಜನ ನೋಡ್ರಿ, 5ರಿಂದ 6 ಜನ ಮಾತ್ರ ದುಡ್ಡಿನ ಆಸೆಗೆ ಬಂದಿರೋಂಥವ್ರು. ಇನ್ನು ಮಿಗ್ದವರೆಲ್ಲ ಬಿಸ್ನೆಸ್ ಮ್ಯಾನ್ಗಳೇ, ತುಂಬ ಚೆನ್ನಾಗಿರೋಂಥವ್ರೆ. ದರ್ಶನ್ ಏನಿದಾರಲ್ಲ ಅಂಥವ್ರು ಇರೋದು, ಅಷ್ಟು ಜನ ಅಂಥವ್ರು ಇರೋದು.
ಅಂಥವ್ರಿದ್ರೆ ಸಂತೋಷ ಸರ್. ಈಗ ಸರ್ ಘಟನೆ ಆಗೋಗಿದೆ ಸರ್, ನಾನು ಹೇಳೋದು ಇಷ್ಟೇ ಸರ್.
4 ಜನ ಅಮಾಯಕರು ದುಡ್ಡಿನ ಆಸೆಗೆ ಪಾಪ ಅವ್ರ ಮನೆ ಕಷ್ಟ ಏನೋ ಇತ್ತೇನೋ, ಇವ್ನು ಮಾಡಿದ ಕೆಲಸಕ್ಕೆ ನೀವುಗಳು ಕೇಸ್ ಹಾಕ್ಸ್ಕೊಡ್ರು ಅಂತ ಹೇಳೋನೆ, ಆ ದುಡ್ಡಿನ ಆಸೆಗೆ ಬಂದರೆ ಅಮಾಯಕರು ಸಿಗಾಕೊಂಡವ್ರು.
ಸರ್
ಇಲ್ಲಿ ಅಮಾಯಕರ ಜೀವನನೇ ಹಾಳಾಗ್ತಿರೋದು.
ಅಲ್ಟಿಮೇಟ್ ನಾನು ಹೇಳೋದೇನು ಗೊತ್ತಾ ಸರ್, ಕಾನೂನು ಇವಾಗ ಶಿಕ್ಷೆ ಕೊಡುತ್ತೆ ಸರ್. ಶಿಕ್ಷೆ ಕೊಡೋದೇ ತನಗೆ ಪಶ್ಚಾತ್ತಾಪ. ಆ ಪಶ್ಚಾತ್ತಾಪದಿಂದ ಆಚೆ ಬಂದಮೇಲೆ ಯಾರ್ಯಾರ ಪರಿಸ್ಥಿತಿ ಏನು ಅಂತ ನೋಡಿಕೊಂಡು ವೆಲ್ ಸೆಟೆಡ್, ದರ್ಶನ್ ತುಂಬ ಸೆಟ್ಲೆಡ್ ಆಗಿರೋವಂಥವ್ರು, ಯಾರ್ಯಾರ ಕುಟುಂಬಕ್ಕೆ ಏನೇನು ಪರಿಹಾರ ಕೊಡಬೇಕು ಆತ ಕೊಟ್ರೇ ಆತನ ಪಾಪಕ್ಕೆ ಪ್ರಾಯಶ್ಚಿತ. ಆದರೆ ಈ ಸಾವಿಗಿದೆಯಲ್ಲ, ಆತ ಏನು ನರಳು ಸತ್ತಿದಾನಲ್ಲ, ಅದ್ರ ಕರ್ಮ ತೀರ್ಸೋದು ನಿಜವಾಗ್ಲೂ ದರ್ಶನ್ ಅವ್ರಿಗೆ ಬಿಟ್ಟಿರೋ ಅಂಥದ್ದು.
ಸ್ವಾಮಿ, ದುಡ್ಡು ಬಂದ್ಬಿಟ್ರೆ ಪಶ್ಚಾತ್ತಾಪ ಅಲ್ಲ ರೀ.
ಯಾಕಂದರೆ ಅದು ಆತ ನರಳಿ ನರಳಿ ಸತ್ತಿದ್ದಾನೆ. ಆ ರೋದನೆ, ಆ ತಾಯಿ, ಏನು ಎತ್ತಿರೋ ತಾಯಿ ಇದ್ದಾರೆ, ಮತ್ತು ಮದುವೆ ಆಗಿರೋ ಹೆಂಡ್ತಿ ಇದ್ದಾರೆ, ಆ ರೋದನೆ ಅದು ನಿಜವಾಗ್ಲೂ ದರ್ಶನ್. ಯಾಕೆಂದರೆ ಅವರೆಲ್ಲ ಶಾಪ ಹಾಕಿದ್ದಾರೆ. ನನ್ನ ಪ್ರಕಾರ ಇದೆಲ್ಲ ದರ್ಶನ್ ಅವ್ರು ತೀರಿಸ್ಬೇಕಷ್ಟೇ.
ಇವ್ರು ಹೇಳೋ ಲೆಕ್ಕ ಏನು ಗೊತ್ತಾ, ಸತ್ತೋಗ್ಬಿಟ್ಟವನೇ, ಅವನಿಗೆ ದುಡ್ಡು ಕೊಟ್ಬಿಟ್ಟು ಅವನ ಆತ್ಮಕ್ಕೆ ಶಾಂತಿ ಸಿಕ್ಬಿಡ್ತು, ಅವ್ರ ಮನೆಗೆ ಅನುಕೂಲ ಆಗ್ಬಿಡ್ತು.
ಆ ಥರ ಅಲ್ಲ ರೀ, ಈಗ ಹೋಗ ಹಂಗಲ್ಲ.
ಆ ಥರ ಅಲ್ವೇಲೆ
ಏ ಸೋಮು ಹೇಳ್ದಾಗೆ
ಈಗ ಹಂಗಾರೆ ಏನು ಮಾಡ್ಬಿಡ್ಬೋದು? ಈಗ ಏನು ಮಾಡ್ಬಿಡ್ಬೋದು ಹಂಗಾರೆ?
ಏ ರೀ,
ಈಗ ಆಯ್ತಪ್ಪ, ಈಗ ಆಗೋಗೈತೆ.
ಆಗ್ಬೇಕಾ?
ಅವ್ರ ಮನೆ ನಾವು ಅವ್ರು ಯಾರು ಕರ್ಕೊಂಬರ್ರಿ ನೋಡೋಣ,
ಸತ್ತಿರೋನ ಬದುಕಿಸಿ ಕರ್ಕೊ ಬರ್ಬೇಕಾ ದರ್ಶನ್?
ಯಾರು
ಕರ್ಕೊಂಬರ್ರಿ, ಸತ್ತಿನ ಬದುಕು ಕರ್ಕೊಂಬರ್ರಿ, ಆಗಲ್ಲತ್ತ ನಿಮ್ಮ ಕೈಲಿ.
ಸಾರ್?
ಹಂಗಾರೆ ದುಡ್ಡು ಕೊಟ್ಬಿಟ್ರೆ ಆಗತ್ತಾ? ಒಬ್ಬ ಹಂಗಿರ ರೀ, ಹಂಗಿರ ಒಬ್ಬ ಸಾಯಿಸ್ಬಿಟ್ಟು ಅವ್ರ ಮನೆಗೆ ದುಡ್ಡು ಕೊಡ್ತಾನೆ, ಮುಗ್ದೋಗೋಯ್ತು ಜೀವನ.
ದೇವ್ರ ಕೈಯಲ್ಲೇ ಆಗಲ್ಲ ಸರ್. ಸರ್ ದುಡ್ಡು ಕೊಡೋದಲ್ಲ ಸರ್, ಆಗಿದೆ ಘಟನೆ
ಈ ಥರ ಕೃತ್ಯಗಳು ಆಗದಂಗೆ ಕಾನೂನು ರೀತಿಯಲ್ಲಿ ಏನು
ಸರ್. ಈಗ ಆ ಕುಟುಂಬ ಸರ್, ದರ್ಶನ್ ಈಗ ಅವ್ರ ಮನೆ ಮಗನಾಗಿರ್ಬೇಕಷ್ಟೇ ಸರ್.
ಯಾರಿಗೆ ಹಂಗೆ ಹೇಳ್ರಿ, ಅವ್ರಿಗೆ ನ್ಯಾಯ ಕೊಡ್ಬೇಕಷ್ಟೇ,
ನಾನು ಕೇಳೋದು ಇಷ್ಟೇ. ಹಾಂ, ಅದನ್ನೇ ಹೇಳೋದು. ನಾ ಸುತ್ತಿ ಬಳಸಿ ಹೇಳ್ತಾ ಇದ್ದೀನಿ, ನೀವು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಅವ್ರ ಮನೆ ಮಗನಾಗಿರ್ಬೇಕಷ್ಟೇ.
ಅವ್ರಿಗೆ ನ್ಯಾಯ ಕೊಡ್ಬೇಕಷ್ಟೇ.
ಹಾಂ ಅಷ್ಟೇ.
ಅವ್ರಿಗೆ ಅವರ ಜೀವನಕ್ಕೆ ಏನಿದೆ ಅದಕ್ಕೆ ಅನುಕೂಲ ಮಾಡ್ಕೊಂಡು ನೋಡ್ಕೋಬೇಕು.
ಅವ್ರ ತಂದೆ ತಾಯಿನ ನೋಡ್ಕೊಳ್ಳೋದಾಗ್ಲಿ, ಆ ಹುಡ್ತಾ ಇರೋ ಮಗುನ ನೋಡ್ಕೊಳ್ಳೋದಾಗ್ಲಿ, ಅದನ್ನ ಗಂಡ ಕಳ್ಕೊಂಡಿರೋ ಮಹಿಳೆನ
ಹಾಂ, ಆಯ್ತಲ್ಲ ಇವತ್ತು ಇವ್ರು
ಸರ್, ಆ ಮಹಿಳೆಗೆ ಅಣ್ಣನ ಸ್ಥಾನದಲ್ಲಿ
ನೋಡ್ಕೋದಾಗ್ಲಿ ಅದ್ರ
ಅಣ್ಣನ ಸ್ಥಾನದಲ್ಲಿ ಸೋಮು ಬರೀ
ನಿಂತ್ಕೊಂಡು ಆ ಮಗುವಿಗೆ ಒಬ್ಬ ಜವಾಬ್ದಾರಿಯುತವಾಗಿರುವಂಥ ಒಬ್ಬ ಒಳ್ಳೆ ಆದರ್ಶ ವ್ಯಕ್ತಿಯಾಗಿತ್ಕೊಂಡು ಮತ್ತು ಆ ತಂದೆ ತಾಯಿಗೆ ಒಳ್ಳೆ ಮಗನಾಗಿತ್ಕೊಂಡು ದರ್ಶನ್ ಅವರು ಅವ್ರ ಸಮಸ್ಯೆಗಳನ್ನ ಅವ್ರು ಫುಲ್ಫಿಲ್ ಲೈಫ್ ಟೈಮ್ವರೆಗೂ ಫುಲ್ಫಿಲ್ ಮಾಡಲೇಬೇಕು.
ಇಷ್ಟೇ ಆಗಿಲ್ಲ, ನೀವು ಇಷ್ಟೇ ಆಗಿಲ್ಲ ಅಂತ ಹೇಳಿದಿರ.
ಇದನ್ನು ಮಾಡಿದ್ರೇನೆ ಸರ್ ನಮಗೂ ಖುಷಿ
ಇನ್ನು ದರ್ಶನ್ನ ಮತ್ತು ಪವಿತ್ರನ ಬಿಟ್ಟು ಇನ್ನೂ 15 ಜನ ಲೈಫ್ ಹಾಳಾಯ್ತಲ್ಲ.
ಅಲ್ಲ. ಅದನ್ನೇ ಹೇಳದ್ನಲ್ಲ.
ಅವ್ರು ಅಲ್ಲ, ನೀವು ಬರೀ ಅದು ಅವ್ರಿಗೂ ಅಷ್ಟೇ,
ಅದನ್ನು ಸೇರಿಸಿ ಹೇಳ್ತೀಯ.
ಹೌದು
ಆ ಏನು ಮೃತಪಟ್ಟನ ಅವ್ರಿಗಾಗಿರ್ಬೋದು ಇವ್ರಿಗಾಗಿರ್ಬೋದು, ಅವನೇ ಜವಾಬ್ದಾರಿ ನಿಂತ್ಕೊಂಡು ಇದು ಮಾಡಬೇಕು.
ಇವ್ರಿಗೆಲ್ಲ ಏನಿಲ್ಲಪ್ಪ, ಯಾಕಂದ್ರೆ ಇವರು ನಿನ್ನ ಮೇಲಿರೋ ಅಭಿಮಾನಕ್ಕೆ ಬಂದಿದ್ದಾರೆ.
ಅಭಿಮಾನಕ್ಕೆ ಇವ್ರ ಅಭಿಮಾನಕ್ಕೆ ಬಂದು ಇವತ್ತು ಇವ್ರ ಫ್ಯಾಮಿಲಿ ಮಾನ ಮರ್ಯಾದೆ ಇವ್ರ ಫ್ಯಾಮಿಲಿ ಮಾನ ಮರ್ಯಾದೆ ಐತಲ್ಲ.
ನಿನ್ನಿಷ್ಟ ಅದು, ನೀನು ಮಾಡಿದ್ರೆ ಮಾಡು, ಬಿಟ್ರೆ ಬಿಡು. ಅದಕ್ಕೆಲ್ಲ 15 ಜನ 20 ಜನಕ್ಕೆ ಯಾರ ಫ್ಯಾಮಿಲಿ ಮನೆ ಮರಿದೆ?
ಇವಾಗ ಅವ್ರ ಅಪ್ಪ ಅಮ್ಮ ಏನ್ರಿ ಮಾಡೋರೆ?
ಏ ನಾನು ಕೆಟ್ಟವನೇ ಗುರು, ನಾನು ಕೆಟ್ಟವನೇ, ನಾನು ರೌಡಿನೇ.
ನೀವು ಕೆಟ್ಟ, ನಿಮ್ಮ ಅಪ್ಪ ನಿಮ್ಮಮ್ಮ ಏನು ಮಾಡೋರು? ನಿಮ್ಮ ಅಪ್ಪ ನಿಮ್ಮಮ್ಮ ಏನು ಮಾಡಿದ್ದಾರೆ ಇವತ್ತು?
ಒಂದು ನಿಮಿಷ, ನಾನು ಕೆಟ್ಟವನೇ, ನಾನು ರೌಡಿನೇ, ನೀನು ನನ್ನ ಜೊತೆಲಿ ಯಾಕೆ ಬರ್ತೀಯಾ?
ನಿಮ್ಮ ಅಪ್ಪ ನಿಮ್ಮಮ್ಮನ ಹೆಸರು ಆಯ್ತಾ? ಯಾರು?
ನನ್ನ ಜೊತೆಲಿ ಯಾಕೆ ಬರ್ತೀಯಾ? ಗೊತ್ತು ತಾನೇ ನಿನಗೆ ನಾನು ಕೆಟ್ಟವನು ಅಂದ್ರೆ.
ಏ ನಿನ್ನ ಯಾರು
ಏನು ಸಮು, ನಾನು ಕೆಟ್ಟವನೇಪ್ಪ, ನಾನು
ಹೌದು
ಹಂಗಾಗಿದೆ?
ಒಳ್ಳೆಯವನೇ.
ಹಾಂ, ಒಳ್ಳೊಂದು ಜೊತೆ ಒಳ್ಳೆಯವ್ರ ಸವಸನೆ ಮಾಡಬೇಕು.
ಈಗ ನಾನು ದರ್ಶನ್, ನಾನು ಒಳ್ಳೆ, ನಾನು ನೋಡಿ ಸರ್, ನಾನು ಇವಾಗ ದರ್ಶನ್ ತಗೊಂಡೋಗುತ್ತೆ, ಅದು ಬೇರೆ ವಿಚಾರ.
ಸರ್, ಪರಿಸ್ಥಿತಿ ಮನುಷ್ಯನ ಕೆಟ್ಟ ದಾರಿಗೆ ತಗೊಂಡೋಗುತ್ತೆ ಸರ್. ಪರಿಸ್ಥಿತಿ ಹಂಗಿರುತ್ತೆ ಸರ್.
ಈಗ ಒಬ್ಬ ಕೆಟ್ಟದ್ದು ಮಾಡ್ತೀನಿ ಅಂದಾಗ ಕೆಟ್ಟದ ಕೈ ಜೋಡ್ಸೋದಲ್ಲ,
ಸರ್, ತಾಯಿ ಹೊಟ್ಟೆಯಿಂದ ಹುಟ್ಟುತ್ತಾ ಬರ್ತಾ ಯಾವ ಮನುಷ್ಯನೂ ನಾನು ಕೆಟ್ಟವನಾಗಬೇಕು ಅಂತ ಬರಲ್ಲ.
ಯಾರು ಆಗಲ್ಲ, ಯಾರು ಆಗಲ್ಲ.
ಪರಿಸ್ಥಿತಿ ಅವನ್ನ ಆ ಮಟ್ಟಕ್ಕೆ ತಗೊಂಡೋ ನಿಲ್ಲಿಸ್ತದೆ
ಇದೇ ದರ್ಶನ್ ಸತ್ತಿದ್ರೆ ಅವ್ರ ಮನೇಲಿ ಎಷ್ಟು ಜನಕ್ಕೆ ನೋವಿರ್ತಿತ್ತು, ಅದೇ ನೋವು ತಾನೇ ಇವತ್ತು ಅವ್ರಿಗೂ ಆಗಿರೋದು.
ಸರ್. ಈಗ ಅದನ್ನೇ ಹೇಳ್ತಾ ಇರೋದು, ಮನೆ ಮಗನಾಗಿ ನಿಂತ್ಕೊಳ್ಳಪ್ಪ ನೀನು ಅಂತ ನಾವು ಅದನ್ನೇ ಹೇಳ್ತಾ ಇರೋದು ಸರ್.
ಅವ್ನು ನಿಂತ್ಕೊಳ್ಳಲ್ಲ. ದರ್ಶನ್ ಸಾಯ್ಬೇಕಾಗಿತ್ತು, ಆ ನೋವು ಅವ್ರ ಮನೆಗೆ ಗೊತ್ತಾಗ್ತಿತ್ತು, ಗೊತ್ತಾಯ್ತಾ?
ಅವೆಲ್ಲ ನೋಡಿ ಸರ್, ಅವ್ರಿಗೆ ಸರ್ ಆ ಪಾಪ ಪ್ರಜ್ಞೆ ಆತನು ಬಂದೇ ಬರುತ್ತೆ. ನಿಂತ್ಕೊಂಡೆ ನಿಂತ್ಕೊಂತಾರೆ ಬೇಕಾದ್ರೆ ನೋಡಿ, ಇದನ್ನ ಏನಂದ್ರಿ ಅಂತ ಅನ್ಕೊಳ್ಳಿ ನೀವು.
ಅವ್ನಿಲ್ಲಲ್ಲ ಬಿಡ್ರಿ ರೀ, ಅವ್ನಿಲ್ಲಲ್ಲ ಬಿಡ್ರಿ, ಅವ್ನಿಲ್ಲಲ್ಲ ಬಿಡ್ರಿ.
ನೋಡಿ ಸರ್, ಇದನ್ನ ನೀವು ಬರ್ದಿಲ್ಲ, ನಾನು ಬರ್ದಿಲ್ಲ.
ಅದೇ ಅವ್ರು ನೀವು ಜಾತಕ ಹೇಳಿದ್ರಲ್ಲ, ಅವರ ಜಾತಕ ಹೇಳಿದ್ರಲ್ಲ.
ಆತ ಸರ್ ಮನುಷ್ಯನ ಗ್ರಹಚಾರ ಸರ್, ಏನು ಮಾಡಕ್ ಬರಲ್ಲ.
ಹಾಂ,
ನೀವು ಇಲ್ಲಿಂದ ಪರ್ಫೆಕ್ಟಾಗಿ ಮನೆಗೆ ಹೋಯ್ತೀರಾ. ಈಗ ಯಾರೋ ಮಿಡಲ್ ರೋಡಲ್ಲಿ ಯಾರೋ ಒಬ್ಬ ಅಡ್ಡ ಹಾಕ್ತಾ ಏನೋ ಒಂದು ಪದ ಬಳಕೆ ಮಾಡ್ಬಿಟ್ಟ, ಅವನ ಮೇಲೆ ಅಲ್ಲೇ ಮಾಡೋದೇ ಇಲ್ವಾ ನೀವು
ಖಂಡಿತ ಹೋಗ್ತೀನಿ. ಹಾಂ, ಏನಕ್ಕೆ ಅಲ್ಲೇ ಮಾಡ್ಬೇಕು? ಅಲ್ಲೇ ಮಾಡೋ ರೇಟ್ ಯಾರಿಗೈತೆ, ಹೊಡಿಯೋ ರೇಟ್ ಯಾರಿಗೈತೆ ಹೇಳ್ರಿ?
ಸರ್? ಎಷ್ಟೋ ಕಡೆ ಉದ್ವಿಗ್ನ
ಇಲ್ಲ ಇಲ್ಲ, ಪ್ರಾಕ್ಟಿಕಲ್ ಇಲ್ಲ ಇಲ್ಲ, ಸೋಮು ಹೇಳ್ತಾ ಇರೋದು ಪ್ರಾಕ್ಟಿಕಲ್ ಆಗಿ.
ಹಾಂ, ನಾನು ಹೇಳಿ. ಹಾಂ,
ನಾವು ಒಂದು ವಿಡಿಯೋ ನೋಡಿದ್ವಿ, ಒಂದು ಸಿಗ್ನಲ್ ಅಲ್ಲಿ ಒಬ್ಬ ಆಟೋ ಟಚ್ ಮಾಡಿಬಿಡ್ತಾನೆ, ಅವ್ನು ಚುಬುಕ್ ಚುಬುಕ್ ಅಂತ ಚುಚ್ಚಿಬಿಡ್ತಾನೆ, ಸತ್ತೇ ಹೋಗ್ಬಿಟ್ಟ.
ಹೊಡೆದೇ ಚುಚ್ಚೇ ಬಿಟ್ನಪ್ಪ, ಏನ್ ಮಾಡ್ತೀರಾ ಸರ್?
ಎಲ್ಲಾನು ನಡೆಯುತ್ತೆ. ಅಪ್ಪ, ನಾನೊಬ್ಬ ಮಾಧ್ಯಮ, ನನಗೆ ರಿಯಾಲಿಟಿ ಏನಿದೆಯೋ ಅದು ಮಾತಾಡ್ತೀನಪ್ಪ ನಾನು.
ಕೋಪದ ಕೈಯಲ್ಲಿ
ಕೋಪದ ಕೈಯಲ್ಲಿ ಬುದ್ಧಿ ಕೊಡೋ ಅಂಥವ್ರು 100ಕ್ಕೆ 90% ಇದ್ದಾರೆ.
ಆ ಮುಟ್ಟಾಳ ದರ್ಶನ ಅದ್ರಲ್ಲೊಬ್ಬ, ಆ ಮುಟ್ಟಾಳ ದರ್ಶನ ಅದ್ರಲ್ಲೊಬ್ಬ.
ಏನು ಮಾಡಕ್ ಬರಲ್ಲ ಸರ್. ಅದನ್ನೇ ಗ್ರಾಚಾರ, ಅದನ್ನೇ ಗ್ರಾಚಾರ ಅನ್ನೋದು. ಎಲ್ಲ ನಿಮ್ಮ ಥರನೇ ಕ್ಲವರ್ ಆಗಿರ್ತಾರ ಸರ್.
ಹಾಂ,
ಸರಿ ಬಿಡಪ್ಪ, ಆಯ್ತು, ನಿನ್ಗಿರೋ ಬುದ್ಧಿ ದರ್ಶನ್ಗಿಲ್ಲ.
ನಿಮ್ಮ ಥರ
ಹಾಂ ಹೇಳ್ರು ಅಷ್ಟೇ.
ದರ್ಶನ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯ ಈಗ?
ನಾನು ಅವ್ನಿಗೆ ಹೇಳೋದಿಷ್ಟೇ, ಅವನು ಮಾಡಿರೋ ತಪ್ಪಿಗೆ ಅವ್ನು ಶಿಕ್ಷೆ ಅನುಭವಿಸ್ಲೇಬೇಕು. ಆ ಫ್ಯಾಮಿಲಿಗೆ ಏನು ಒಬ್ಬ ಆ ಮಕ್ಕಳು ಕಳ್ಕೊಂಡಿರೋಂಥ ತಂದೆ ತಾಯಿಗೆ ಸಾಂತ್ವನ ಹೇಳಬೇಕು. ಆಕೆಲಿ ಊಟ ಮಗುಗೆ ಒಂದು ಜೀವನಾಂಶ ಕೊಡಿಸೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಇವನ ಜೊತೆ ಇನ್ನು 15 ಜನ ಏನಿದೆಲ್ಲ ಎಲ್ಲ ಬಂದು ಎಲ್ಲರಿಗೂ ಅನುಕೂಲ ಮಾಡಬೇಕು. ಮತ್ತು ಸಮಾಜದ ಮುಂದೆ ಅವ್ನು ಕ್ಷಮೆ ಕೇಳಬೇಕು, ನಾನು ಮಾಡಿರೋ ತಪ್ಪು ಅಂತ ಅವ್ನು ಕ್ಷಮೆ ಕೇಳಲೇಬೇಕು. ಇದು ನನ್ನ
ತಪ್ಪು ಮಾಡಿದ್ರೆ ಕೇಳ್ತಾರೆ ಗುರು, ತಪ್ಪು ಮಾಡಿಲ್ಲ ಅಂದ್ರೆ ಇಲ್ಲ, ಓಕೆನಾ?
ತಪ್ಪು. ಆಯಿತು ಗುರು, ಕಾನೂನು ಬಂದ್ವಿ
ನಾವು ಕೋರ್ಟ್ ಆವರಣದಿಂದ ಆಚೆ ಬಂದು ಕೇಸ್ ಮುಗಿಸ್ಕೊಂಡು ಆಚೆ ಬಂದಿರೋದು. ನಾವು ತಪ್ಪು ಮಾಡಿದ್ವಾ ಅಲ್ವಾ?
ಯಾರನ್ನ ತಪ್ಪು ಮಾಡಲಿಲ್ಲ, ಹೋಗಿದ್ದೀವಿ. ಹಾಂ,
ಇಷ್ಟೇ.
ಇದು ಹೆಂಗೆ, ನೀವು ಮಾತ್ರ ತಪ್ಪು ಮಾಡ್ದಿರಾ ಕೋರ್ಟ್ಗೆ ಹೋಗ್ಬೋದು, ದರ್ಶನ್ ಮಾತ್ರ ತಪ್ಪು ಮಾಡ್ಬಿಟ್ಟೇ ಹೋಗ್ಬೇಕಾ?
ಮತ್ತು ತಪ್ಪು ಮಾಡ್ದೇನೆ ಕರ್ಕೊಂಡು ಹೋಗ್ಬಿಟ್ರಾ ಅವನ್ನ?
ಕೊಲೆಗಾರ ಅಂತ ದರ್ಶನ ಕರೀತಾವ್ರೆ, ಅದು ಕಾನೂನು ಹೇಳಿ ಇರಿ ಅದಕ್ಕೆ ಕಾಯನ.
ಹಾಂ, ಕೊಲೆಗಾರನೇ ಅವನು. ಅದು ಕೊಲೆ ಕಾನೂನು ಹೇಳುತ್ತೆ ತಡೀರಿ, ಹೇಳುತ್ತೆ ತಡೀರಿ.
ಅದನ್ನ ಬಿಟ್ಬಿಟ್ಟು ನೀವು ಮಾಧ್ಯಮದವರು ಮನ್ಸು ಬಂದಂಗೆಲ್ಲ ದರ್ಶನ್ ಹಂಗ್ ಚುಚ್ಬಿಟ್ಟ, ಹಿಂಗ್ ಓದ್ಬಿಟ್ಟ, ಅಲ್ಲಿ ಹೊಡೆದ್ಬಿಟ್ಟ, ಅವೆಲ್ಲ ನಾವು ನೋಡಿದೀವ. ಮಾಧ್ಯಮದವ್ರು ಏನು ನೋಡೋರ ಹೋಗ್ಲಿ.
ನೋಡೋಣ
ಮಾಧ್ಯಮದವ್ರ ಬಗ್ಗೆ ಮಾತಾಡಬಾರ್ದು ಸೋಮ, ಬೇರೆಯವ್ರ ಬಗ್ಗೆ ಮಾತಾಡ್ಕೋ.
ನೋಡಿ ಸರ್, ಇವತ್ತು ನಾವು ನೋಡ್ತಿರೋದು ನೋಡಿ, ನಮಗೆ ಇಷ್ಟು ವಿಷಯ ಗೊತ್ತಾಗಿದೆ ಹಂಗೆ. ಈಗ ಸ್ವತಃ ಹೆಂಡ್ತಿ ಅವ್ರ ಗಂಡ ಸತ್ತೋಗಿರೋ ಅಂಥ ವಿಷಯ ಗೊತ್ತಾಗಿದ್ದೆ ಮಾಧ್ಯಮದಿಂದ. ಹಂಗಿದ್ಮೇಲೆ ಮಾಧ್ಯಮದಲ್ಲಿ ಹೇಳೋ ಎಲ್ಲ ವಿಚಾರನ ಅವ್ರು ಕೇಳ್ತಾ ಇದ್ದಾರೆ ತಾನೆ. ಹಂಗಾಗಿ ನಾವು ಮಾಧ್ಯಮದಲ್ಲಿ ವಿಚಾರಗಳನ್ನ ನೋಡಿದ್ದೀವಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಷ್ಟೇ.
ಆಯಿತು, ಬನ್ನಿ ಎಂಡ್ ಮಾಡೋಣ. ಓಕೆ, ಇದು ಪ್ರದೀಪ್ ಮತ್ತು ಸೋಮು ಅವರ ವಾದ ವಿವಾದ ದರ್ಶನ್ ಕುರಿತು. ದರ್ಶನ್ ಕೊಲೆ ಮಾಡಿದಾರ ಮಾಡಿಲ್ವಾ? ಕೊಲೆ ಮಾಡಿದರೆ ಏನು ಶಿಕ್ಷೆ ಆಗಬೇಕು? ಒಂದು ವೇಳೆ ಕೊಲೆ ಮಾಡಿಲ್ಲ ಅಂದರೆ ಅವ್ರು ಬಂದು ಯಾವ ಥರ ಜನರ ಮಧ್ಯೆ ಇರಬೇಕು, ಅಥವಾ ಕೊಲೆ ಮಾಡಿದರೆ ಏನೆಲ್ಲ ಮಾಡಬೇಕು ಹೊರಗಡೆ ಬಂದ್ಬಿಟ್ಟು ಅಂತ ಹೇಳಿ ಸೋಮು ಮತ್ತು ಪ್ರದೀಪ್ ಅವರ ವಾದ ವಿವಾದ ಇಲ್ಲಿಗೆ ಎಂಡಾಯಿತು.
ವಾದ ವಿವಾದ ನಾವು ಅದನ್ನು ಹೇಳಿದ್ದೀವಿ, ನಮ್ಮ ಅನಿಸಿಕೆನ ಹೇಳಿದ್ದೀವಿ. ಎಲ್ಲೋ ಒಂದು ಕಡೆ ದರ್ಶನ್ ಅವ್ರಿಗೆ ಈ ಒಂದು ವಿಚಾರ ಮುಟ್ತು ಅಂದರೆ ಈ ಕೆಲಸ ಅವ್ರು ಮಾಡಲಿ ಅಂತ. ಯಾಕೆಂದರೆ ನಾವು ನೋಡಿದ್ದೀವಿ, ಇದು ಹಿಂದೆ ಒಂದ್ಸರಿ ನಿಮ್ಮ ಚಾನಲ್ ಅವರೇ ಅವ್ರ ಮನೆ ಹತ್ರ ಹೋದಂಥ ಸಂದರ್ಭದಲ್ಲಿ ಏನೋ ಒಂದು ಕ್ಯಾಮ್ರಾಮನ್ಗೆ ಏನೋ ಒಂದು ಸಮಸ್ಯೆ ಆಯಿತು ಅಂತ ಬಂತು. ಆದರೂ ಕೂಡ ನೋಡಿ, ಇಂಥ ಒಂದು ವಿಚಾರದಲ್ಲೂ ಕೂಡ ಆಳ್ಗೊಂದು ಕಲ್ಲು ಅನ್ನೋ ರೀತಿಲಿ ಸುಮಾರು ಜನ ಆಗ್ತಾ ಇದ್ದಾರೆ. ನೀವು ಅದ್ರ ಬಗ್ಗೆ ಧ್ವನಿನೂ ಎತ್ತಿಲ್ಲ. ನಮ್ಮ ಕ್ಯಾಮ್ರಾಮನ್ಗೆ ಅವತ್ತು ನೀನು ಹಂಗೆ ಮಾಡಿಬಿಟ್ಟೆ, ಇವತ್ತು ನೋಡಿ ನಿನ್ನ ಪರಿಸ್ಥಿತಿ ಹಿಂಗಾಯಿತು ಅಂತ ನೀವು ಒಂದಿಲ್ಲ. ನೋಡಿ, ಇದೇ ದೊಡ್ಡ ಗುಣ ಅಂತ ಅನ್ನೋದು. ಅದನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ರೀತಿಲಿ ಹೊರಗಡೆ ಏನು ಕೆಲವರೆಲ್ಲ ಬಿಂಬಿಸ್ತಾ ಇದ್ದಾರಲ್ಲ, ಅವರು ಆ ಬದಲಾವಣೆ ಆಗಬೇಕು. ಮನುಷ್ಯ ತಪ್ಪು ಮಾಡಿದಾನೆ, ಅರ ತಪ್ಪನ್ನ ಹೇಳ್ಬಾರ್ದು. ಸಣ್ಣ ತಪ್ಪು ಅಂತ ಹೇಳಿದ್ರು ಅದು ದೊಡ್ಡ ತಪ್ಪೇ, ಅದು ಆ ಪದನೂ ಕೂಡ ಬಳಸಬಾರ್ದು. ಆದರೆ ಸಾಧ್ಯ ಆದಷ್ಟು ಆತನಿಗೆ ವಿವೇಕ ಹೇಳಿ, ಆತನಲ್ಲಿ ಏನೇನು ತಪ್ಪು ಅಡಗಿದೆ ಅದರಿಂದ ನೀನು ದೂರ ಆದರೆ ನೀನೊಬ್ಬ ಮನುಷ್ಯನಾಗಿರ್ತೀಯ. ನೀನು ಅದನ್ನು ಮತ್ತೆ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತೀಯ ಅಂದರೆ ನಮ್ಮ ಕರ್ನಾಟಕದಲ್ಲೇ ಇರಬೇಡಪ್ಪ, ಗಡಿಪಾರಾಗಿ ಹೋಗ್ಬಿಡು ಅಂತ ಹೇಳಿ ನಾಡಿನ ಜನತೆನೇ ನಿಂತ್ಕೊಬೇಕಷ್ಟೆ.
ಫೈನ್, ಅಷ್ಟೇ.
ಇಲ್ಲ, ಹೇಳೋಣ
ಹಾಂ,
ಅಷ್ಟೇ.
ಅಷ್ಟೇನಾ?
ಅಷ್ಟೇ.
Okay, done.